ಹ್ಯಾಂಗ ಕುಂದಿರ್ತಾವ ನೋಡು.
ಏಯ್, ಕೆಲ್ಸ ಪಕ್ಷ ಯಾವ್ದೇನ್ ಇಲ್ಲಿ ನಿನಗ? ಹಿಂಗೆ ಕುಂದಿರ್ತಿದಿ? ನಡಿಯಲ್ಲ ಹೊರಗೆ, ಭಾಂಡೆ ಮುಸ್ರು ಸುತ್ತ.
ಈಗ ನಾ ಯಾಕೆ ಮಾಡ್ಬೇಕು ಕೆಲಸ ಬಗ್ಸಿ?
ಮತ್ತೆ ಯಾರು ಮಾಡ್ಬೇಕು? ನೀ ಮಾಡ್ಲಾರ್ದೆ?
ಈಗ ನೀ ಮಾಡು.
ಯಾಕೆ ನೀ ಇಲ್ಲೇನು?
ನೀ ಇಲ್ಲೇನು?
ಯಾರ ಇದ್ದಿ ನಾನು ಮಾಡ್ತೀನಿ, ನಡಿ ಮಾಡಕತ್ ಹೊರಗ.
ಈಗ ನಾ
ಬರೀ ಅದು ಮೊಬೈಲೇ ಮಾಡ್ಕೊಂಡ್ ಕೂತ ಸಂತಾನ.
ಮಾಡೇ ಬಂದ್ ಕೂತಿದ್ ಮಾಡೋ.
ಏಯ್, ಏನಿದು ಇದೆಲ್ಲ ನನ್ನ ಗಂಡಂದು.
ಏ, ನಿನಕಿನ ಮೊದಲು ನನ್ನ ಗಂಡ ನಮ್ಮ ಸ್ವಾದರ ಮಾವ, ನಮ್ಮವ್ವ ತಮ್ಮಗತ್ತೇಳಿ ಕೊಟ್ಟಾಳ.
ನಿಮ್ಮ ಅವ್ವ ತಮ್ಮಗತೆ ಕೊಟ್ಟಿರ್ಬೇಕು. ನೀ ಹಡಿಲಾರ ಬಟಕ ನನ್ನ ಗಂಡ ನನ್ನ ಕಟ್ಕೊಂಡ್ ಬರ್ತಾನ.
ಓಡ್ಕೊತ ಬಂದಿದ್ದ ಆ ಕಡೆ ತಗೊಂಡ್ ಎರಡು.
ಆ ಕಡೆ ಕೊಡ್ಕೊತ ಬರ್ಲಿ, ನಾಲ್ಕು ಮಂದಿ ಕೂತು ತಾಳಿ ಕಟ್ಟಿಸಿ ಬಂದಿನಿ. ನಿನ್ಕಿಂತ ಹಿಂದೆ ಬಂದು ಮೂರ್ ಹಡ ತೆಗ್ದೀನಿ. ನಡಿ ಹೊರಗ.
ಮೂರ್ ಹಂಡ್ರ ಮೂರ್ ಆ ಕಡೆ ತಗೊಂಡ ಬಂದಾಳ ಮೂರ್.
ಬಡ್ಡಿ ಹೇಳ್ತೇವೆ ಅದಕ್ಕೆ ಏನ್ ನಡಿ ಹೊರಗ.
ಏನ ಹೇಳಲ್ಲ. ಹೋಗ್ನಿ, ಬರ್ಲಿ ನಮ್ಮವ್ವ, ನಮ್ಮವ್ವ ಫೋನ್ ಹಚ್ಚಿ ಕರೆಸ್ತೀನಿ.
ಕರ್ಸು ನಿಮ್ಮ ಅವ್ಗ. ನಿಮ್ಮ ಅವ್ಗ ಅಡಿಗೆ ಮಾಡ್ಬೇಡತ್ತ, ಹೊಟ್ಟಿ ಕೂಳ್ತೀನಲ್ಲ ನೀ?
ಕರೆಸ್ತೀನಿ ತಡಿ. ಈಗ ಮಾಡ್ನಿ.
ಏ ಇದೆ ಅನ್ಸಕಂತ ನಾ ಮಾಡೇ ಮಾಡ್ತೀನಿ, ನೀ ಮಾಡ್ ನಡಿ. ಈ ಮನಿಗ್ ಬಂದು ಒಂದ್ ದೀಪ ಹಚ್ಚೋದಾಗಿಲ್ಲ ನಿನ್ನ ಕೈಲೇ. ಇಲ್ಲಿ ಬಂದು ಮೂರ್ ಹಡ್ದಿನ ನಾ. ನೀ ಏನ್ ಹೇಳ್ತಿ? ನಡಿ ಹೊರಗ. ಕೆಲ್ಸ ಯಾರು ಮಾಡ್ಬೇಕಿಲ್ಲಿ? ಅವು ಕರಸಾವತ್ತ. ನಡಿ ನಡಿ ಹೊರಗ.
ತಡಿ ನಮ್ಮ ಯಾಕಡೆ ಹೇಳ್ತಿ ನನಗೆ ಯಾಕಡೆ ಹೇಳ್ತಿ?
ಕೆಲ್ಸನೇ ತಡಿ ನಿಮ್ಮ ಅವ್ವ. ನಡಿ. ಗೊತ್ತಾಳಿಲ್ಲಿ ಗಂಡತ ಬರೀ ಗಂಡಗೆ ಇಟ್ಕೊಂಡ್ ಕೂತಿ.
ತಡಿ, ನಮ್ಮವ್ವ ಬರ್ಲಿ ನಮ್ಮವ್ವ.
ನಡಿ, ಮತ್ತೆ ಏನ್ ಕೇಳ್ತಿ ಹೊರಗ? ನಡಿ ಹೊರಗ.
ಆಯಿ ಹೇಳ್ತೇವಲ್ಲಿಕ್ಕಿಗೆ.
ಕೂತಾಳಿಲ್ಲಿ. ಆಯಿ ಹೇಳ್ತೋಡ ಆಯಿಗೆ ಮೊಮ್ಮಗಳು. ಆಯಿ ಮನ್ಯಾಗ ಕೆಲಸ ಮಾಡ್ಬೇಡ ತಾಯೇನು?
ಏನ್ ಹೇಳಿ ನಾ? ಇಬ್ರು ಮಾಡ್ಕೊಂಡ್ ಬಂದು, ಇಬ್ರು ಹೆಂಡ್ರ ಮಾಡ್ಕೊಂಡ್ ಬಂದು ಕೂತಾನ ನಿನ್ ಗಂಡ.
ಮನ್ಸಿಗೆ ಬಂದ ಮಾತಾಡ್ತಾಳ ಈ ನನಗಕ್ಕಿ.
ಯಾರ ಮಾಡಿ ಇಬ್ರು ಮೂರು
ನಾವ್ ಹೊರಗಿನಕ್ಕಿದ್ದ ಹೇಳ ನೋಡು, ನಿನ್ ಮಗಳು ಮಗಳಿದ್ದಾನ.
ಹೊರಿನಾಕಿರ್ಲಿ ಒಳಗಿನಾಕಿರ್ಲಿ, ಕೆಲಸ ಯಾರು ಮಾಡ್ಬೇಕಲ್ಲಿ? ಏನ್ ಹೇಳ, ನಾನು ಹೋಗಿ ಹೇಳ್ತೀನಿ, ನಾನು ಹೋಗಿ ಹೇಳ್ತೀರತ್ತ.
ಅಂದ್ರೆ ಏನೈತಿ ನಿನಗ?
ಏನಂದ್ರೆ ಏನಾಯ್ತು? ಮಾಡಾರ ಯಾರು? ಅವ್ರವ್ರ ತಲೆ ಆತಾಳೇನು?
ಮೂರ್ ಹಡ್ದಾಳತ್ತಾಕಿ, ಮೂರ್ ಹಡ್ದಾಳತ್ತ ಮನ್ಸಿಗೆ ಬಂದ ಮಾತಾಡ್ತಾಳ.
ಮತ್ತೆ ಮೂರ ಹಾರ್ದಿ ಅಂತ ಹಂಗೆ ಕತೆ.
ಆಕಿ ನಂಗೆ ದೀಪ ಇಲ್ಲ ಕೂತೀನಿ ಏನ?
ಏವ, ಏ ಮಾತಾಡ್ಬಾರ್ದು.
ನೋಡ ಹ್ಯಾ ಮಾತಾಡ್ತಾಳ, ಯಾರ್ ಕೈ ಅಂತ ಹೇಳೋಡದು.
ಆಕಿ ಹೇಳು, ಮನೇನ್ ಕೆಲಸ ಎಲ್ಲ ಮಾಡ್ಕೋತೀವಿ, ಎಲ್ಲ ಹಂಗೆ ಬಿದ್ದದ. ಸಾರ್ಕ ಹೇಳ ಕೂತಿಲ್ಲ, ಮತ್ತೆ ಆಕಿನ್ ಕೂಡ ನಿಂಗ ಚಂದ ಮಾಡ ನೋಡು ಸೀದಾ.
ಆಯ್ ನಾ ನಮ್ಮವ್ವ ಫೋನೇ ಹಚ್ತೀನಿ.
ಎದಕ್ ಫೋನ್ ಹಚ್ತಿ? ಆಕೆ ಸುದ್ದಳಕಿ ನಿಮ್ಮವ್ವ. ಮತ್ತ ಮಕ್ಕಳಾಗಿಲ್ಲ ಮಾಡ್ಕೊಂಡ್ ಬಂದಾನ, ಯಾಕೆ ಇರ್ಲಕ್ಕ? ದಕ್ಕಿಸ್ಕೊಂಡ್ ಹೋಗ್ನಿ.
ನಾ ಎಟ್ಟ ದಕ್ಕಸ್ಕೊಳ್ನ
ದಕ್ಕಿಸ್ಕೊಳ್ದ ಮತ್ ಏನ್ ಮಾಡೋದು? ಇನ್ನೂ ಮಕ್ಕಳಾಗ್ಯಾವ.
ಮನ್ಯಾಗ ಒಂದ್ ಗೊಡ್ಡ ಏನಾಗಿಲ್ಲ, ನಾ ಒಂದ್ ಸಾವಿರ ದುಡ್ದೆ ದುಡೋದು.
ಇರ್ಲಿ ಹೇಳು, ನಿಮ್ಮ ಅವ್ವ ಏನ್ ಫೋನ್ ಹಚ್ಚಕ್ ಹೋಗ್ಬೇಡ.
ಇಲ್ಲವ, ನಾ ಫೋನ್ ಹಚ್ತೀನಿ ನಮ್ಮವ್ವ.
ಏವ, ನಾ ಹೆಂಗ್ ಮಾಡ್ಲಿ? ಮತ್ತ ಅವು ಫೋನ್ ಹಚ್ಚ ಆಕ್ಯಾರ ಸುದ್ದುಳಕಿ ಗಾಲ್ ಗಾಲ್ ಬಾಯಿ ಮಾಡ್ಕೊತ ಬರ್ತಾಳ. ಎರಡ್ ಹೆಂಡ್ರ ಮಾಡ್ಕೊಂಡ್ ಇವ ಕೂತ ನಾನ್ ಹಣಿಬಾರ್ ಚಲೋ ಆಗಲ್ಲ ಹೇಳು. ಇದೇನು ಏನಾರ ಹೇಳ್ಬೇಕಿನ್ನ? ಮಗ ಬೇಲ್ ಹೋಗಿ ಕೂತಾನೋ ಯಾರಿಗೂ ಅವಾರ ಇದ್ರ ಏನ್ರ ಹೇಳ್ತಿದ್ದ ಕೇಳ್ತಿದ್ದ. ಯಾರ್ ಹೇಳೋರು ಇವ್ರಿಗೆ? ಜಿಪ್ರಿ ಹಿಡಿದ್ರ ಜಗಳಾಡ್ತಾರ, ಏನ್ ಮಾಡೋದು?
ನಮ್ಮ ಮಾಮ ಬಿ ಸೇರಂಗಿಲ್ಲ, ಆಕಿನ ಮಾತು ಕೇಳ್ದಂಗೆ ನಮ್ಮ ಫೋನ್ ಹಚ್ತೀನಿ.
ಹಲೋ ಯವ್ವ, ನನಗ ಬರೇ ಹೊಡಿ ಹೊಡಿ.
ಏನು ಅವ್ವ ಅವ್ವ ಅಂತ ಏನ್ ಹೆಚ್ಚಿನ ಇದು ಮಾಡ್ಲತ್ತಿ ಏನು?
ಏ
ಹಾ ನೋಡು
ಏ ನಡ್ರಿ, ನಮ್ಮನ್ನ ಹೆಚ್ಚಿನ ಸುಳಿ ಮಕ್ಕಳಾಗಿರಿ ನೀವು. ನಿಮ್ಮ ಅವ್ನ ನಿಮ್ಮದು ಬಾಯಾಗ ಮುಂಗ ಹೊಡಿಬೇಕು ನಿಮಗ.
ಯಾಕಪ್ಪ?
ಅಲ್ಲೋ ಮಕ್ಕಳೇ, ಅಲ್ಲಿ ಸಾಲ್ಯಾಗ ಅಡ್ಮಿಷನ್ ಮಾಡಿಸ್ಲಕತ್ತೀನಿ, ಅಡ್ಡ ಅಡ್ಡ ಮಾಸ್ತರ್ ಮಾತಾಡ್ತೀರಿ ಇಬ್ರು ಕೂಡಿ.
ನಾನು ಮತ್ತ ಅವಂಗ ವಾದ ಎದಕ್ ಮಾಡಿದ್ ಗೊತ್ತೇನಪ್ಪ?
ಹಾ ಹೇಳು.
ಮಾಸ್ತರ್ನು ಶಾಣೆ ಅದಾನಂತೆ ಸ್ವಲ್ಪ ಏನ್ರ ಕೇಳಾತಿದ್ ಪ್ರಶ್ನೆ.
ಅಲ್ಲೋ ಮಾಸ್ತರ್ಗೆ ಪ್ರಶ್ನೆ ಕೇಳ್ತಾರ. ಅಲ್ಲೋ ಎರಡು ದೊಡ್ಡ ಸುಳಿ ಮಗ ಇದ್ದು ನಿಮ್ಮ ಅವನು ಹಂಗೆ ನೀನು ಹಂಗೆ.
ನನಗೆ ಸುಳ್ಳು ಮಗನಂತೆ.
ಹಾ ಮತ್ತೇನು ನಿನ್ನ ಅವ್ನು ನಿಂದು ನಡಿ. ಅಡ್ವಾನ್ಸ್ ಸುಳಿ ಮಕ್ಕಳು.
ಅಲ್ಲಿ ನೋಡಲ್ಲ, ಅವ್ವ ಅಕ್ಕಿ ಕೂದ್ಲ ಅಕ್ಕಿ ಹಿಡ್ದಾಳ, ಅವ್ನ್ ಕೂದ್ಲ ಅಕ್ಕಿ ಹಿಡ್ದ.
ಏ ಏ ಹುಚ್ಚುಗಳೇ, ಏ ನಿಮ್ಗೆ ಏನು ಜನ ಬುದ್ಧಿ ಅದ? ಏ ಸರಿ ಹೇಳಿಲ್ಲ ನಿಮ್ಗ ಜಗಳ ಬೇಡ್ರಿ ಅಂತ ಹೇಳಿ.
ಇಲ್ಲ,
ಹಚ್ಕೊಂಡ್ ಕೊಟ್ಟಿ ಅತ್ತ ಮಮ್ಮ ನನಗಕ್ಕಿ.
ನಾವ್ ಗಡ್ಡಿ ಗಡ್ಡಿ ಹಾಕ್ತೀನಿ ಮತ್ತೆ ಹಾಕ್ತೀನಿ.
ಹೇಳ ಹೇಳು ನಿಮ್ಮ ಅವ್ಗ ಹೇಳು, ನಿಮ್ಮ ಅವ್ಗ ಕಾಳಜಿ ಮಾಡ್ತಾಳ ಹೇಳು.
ಹೌದಪ್ಪ, ಅವ್ವ ನಮ್ಮ ಅವ್ವ ಬೈತಾಳ.
ಹಾ,
ನಿಮ್ಮ ಅವ್ವ
ಹಾ ಬೈತಾಳ,
ಈಗ ಒಂದ್ ಸಾಲ ಮತ್ತೆ ಇವ್ರವ್ ಬರ್ತಾ ಇಲ್ಲಿ
ಯಾಕೆ ನನಗ ಅದಾಳ ಹೊಡ್ಡಿ ಹೊಡ್ಡಿ ಅಂತೇಳಿ.
ನೀನು ನಮ್ಮ ಅವ್ವ ಅಲ್ಲ, ನಮ್ಮ ಅವ್ವ ಬೇಕಿನ.
ಜನಾರ ಬುದ್ಧಿ ಅದ. ಏನ ನೀರ ದೊಡ್ಡಕ್ಕಾಗಿ ಜರ.
ನೋಡು ಹ್ಯಾಂಗ್ ಕಲಿಸ್ತಾಳ ಅವಕ್ಕ, ಹ್ಯಾಂಗ್ ಕಲ್ಸಾಳ ಅವಕ್ಕ. ಅವ್ವ ಅನ್ನೋದು ನಮ್ಗ ಅವ್ವ ಸರಿ ಅನ್ಕೊಡಲ್ಲ ಅವಕ್ಕ.
ಅವತ್ ನಿನ್ನಂತ ಯಾರತ್ತಾರ?
ನೀನು ಒಂದ್ ಜರ ಮಕ್ಕಳಿಗೆ ಕಾಳಜಿ ಮಾಡ್ತಬಾ, ಅವಕ್ಕೂ ಉಣ್ಸೋದು ತಿನ್ಸೋದು ಸಾಲಿ ಕಳ್ಸೋದು ಏನಾರ ಮಾಡ್ತಬಾ
ಹಾ,
ಯಾರ್ ಮಾಡ್ತಾರ ಅವ್ ದಿನ ನಿಮಗ?
ನೀ.
ನಮ್ಮವ್ವ ಮಾಡ್ತಾಳ.
ಯಾರ್ ಮಾಡ್ತಾರ? ನಾ ಮಾಡ್ತೀನಿ. ನಿಮ್ಮ ಅವಂದ್ರ ಮಾತಾಡೋದಾಗೆ ಬಿಜಿ ಇರ್ತಿ.
ಏ ನಾ ಹೇಳಕತ್ತೀನಲ್ಲ, ನಾ ಹೇಳಕತ್ತೀನಿಲ್ಲ, ಯಾರು ತುತ್ತು ಮೈ ಮ್ಯಾಗ ಗೊತ್ತಿ.
ಎಲ್ಲಿ ಫೋನ್
ನೋಡು ಮವ ನೀ ಇದ್ದಿ
ಏನಾಯ್ತು ಕುಂದ್ರು ಅವ್ರ ಬರತ್ತ ಸೀದಾ ಹೇಳ್ತೀನಿ ನಿನಗ.
ಹಾ
ಇದು ಕಾಳಜಿನೇ ಮಾಡ್ತೀನಿ. ಹೆಂಗ್ ಬರ್ತಾರ ನೋಡೇ ಬಿಡ್ತೀನಿ.
ಅವ್ವ
ರೊಕ್ಕ ತಗೊಂತಾರ ಆಟ ಹಚ್ತೀನಿ.
ಏನ ಮಕ್ಕಳು ತಗೊಂಡು ಹೊಲಿಕೆ ಬಂದಿಲ್ಲ ಒಂದೇ ಮೈ ಮ್ಯಾಗ ಏನ?
ಸಣ್ಣ ಮಕ್ಕಳು ನಾ ಬಿಡ್ತೇನ ನಿನಗೆ? ಆತ ಮತ್ತೆ ಅವ್ರ ಹತ್ತ ಫೋನ್ ಹತ್ತಿರಪ್ಪ, ಆಕಿನ ಬೇಕಾ ನೀ ಬರ್ತಿ.
ಏ ನೀ ನನಗೆ ಹೇಳ್ತ,
ಅವ್ರು ಬರತ್ತಾರ ಇವತ್ತು, ಅವ್ರು ಬರಲ್ಲ, ನಾ ಬರಲ್ಲ. ಕರ್ಸಿ ಅವ್ರ.
ನೀ ಮೈ ಮ್ಯಾಗ ಬರಬೇಡ, ದೂರ ನಿಂತು ಮಾತಾಡು.
ಏನ್ ಮಾಡ್ಕೊಂಡಿದ್ದಿ?
ಏ
ಯವ್ವ ಬಾ,
ಏನ್ ಮಾಡ್ಕೊಂಡಿದ್ದಿ?
ಏ ನಿನ್ನ ಅವನು ಬಿಡ್ತಾನ ನೋಡ.
ಯವ್ವ
ಏ ಆಕಿ ದೊಡ್ಡ ಕೇಳ, ಆಕಿ ಮುಂದೆ ಮೈ ಮ್ಯಾಗ ಬರ್ತಿ ಅಂದ್ರ
ಸುಮ್ನಲ್ಲ. ಎರಡು ಮಕ್ಕಳು
ನೋಡಮ್ಮ ಹ್ಯಾಂಗ್ ಮಾಡ್ತಾಳ. ನಿನಗ್ ಸರಿ ಹಿಂಗ್ ಮಾಡ್ತಾಳ, ನನಗ್ ಬಿಡ್ತಾಳ ಆಕಿ.
ನಿಮ್ಮ ಇಬ್ರು ನೋಡೋಣ ಅಂಜಿಕೆನೆ ಬರ್ಲಾಗ್ತದ ನನಗೆ. ಎಲ್ಲಿ ಇಬ್ರು ಕೂಡ ಕೂತಿದ್ದೀರ ನಂಗೆ ಅನ್ನಂಗ.
ಸತ್ತಾರ ಸಾಯವಲ್ಲ ಯಪ್ಪ, ಸಾಕಾಪಟ್ಟೈತಿ ಸಂಬಂಧ.
ಏ ನೀನ್ ಅವನ ನಿನ್ನ ಅಡ್ಮಿಷನ್ ಮಾಡ್ಲಾಕ್ ಹೋಗಿದ್ದಿಲ್ಲ ಓ ಬೋಸಡಿ ಮಗನ, ಅಪ್ಪನ ಹೆಸರು ಎಲ್ಲಿ ಬರ್ತದ?
ಅಪ್ಪ ಸತ್ತ ಬಳಕ ಏನ್ ಮಾಡ್ತೀರಿಯಪ್ಪ ನೀವು?
ಇದ್ರ ಎದಕ್ ಬೇಕು?
ಬೇ ಯವ್ವ, ಅಲ್ಲಪ್ಪ ಅಡ್ಮಿಷನ್ ಮಾಡಂತ ದವಾಖಾನೆ ಅಡ್ಮಿಟ್ ಮಾಡಿ ಬರಾಕ್ ಕುಂತ ನನ್ನ.
ಕರ್ಸು.
ಏ ನೀನ್ ಅವ ಹಾಗೆಲ್ಲ ಅವ್ರಿಗೆ ತಪಾಸ್ ಮಾಡ್ಕೊಂಡು ಬರ್ರಿ, ಶಾಲೆಗೆ ನಾವು ಅಡ್ಮಿಷನ್ ಮಾಡ್ಕೊಳ್ಳಲ್ಲ ಅಂದ್ರು ಅದಕ್ಕೆ ದವಾಖಾನಿಗೆ ಹೋಗ್ತೀನಿ. ಆ ಮಗ ತಿಳ್ಕೊಂಡನ.
ಏಯ್, ನನ್ ಮಗನಿಗೆ ಎಲ್ಲಾರ ಕಡೆ ಏನ್ ಬೇಕಂದ್ ಮಾಡೋದು.
ಏ ಇಲ್ಲ ಅವ್ನ್ ಮತ್ತೆ ಚೆನ್ನಿ
ನಿನ್ನ ಮುಂದೆ ನೀ ಹೋಗಿ ಬೇಡಪ್ಪ, ನಾ ಬರ್ತೀನಿ ಅಲ್ಲಿ.
ಅವನಿಗೆ ಮಗ ಅಲ್ಲೇನು?
ಬಾವ.
ಅವನಿಗೆ ಮಗ ಅಲ್ಲೇನು?
ಹೆಂಗಸರು.
ಏನ್ ಚಿಗಿ ಚಿಗಿ ಹೊಡ್ಯಕ್ ಬರ್ತಾಳ ನೋಡು.
ಚಂದ ಆಗಲ್ಲ, ಇಬ್ರು ಕೂಡ ಹೇಳ್ತೀನಿ.
ನನ್ನ ಮಗ ಆತ ಎಲ್ಲಿ ತಂದೆ ಆಗ್ಬೇಕು ಮಗ?
ಆಯ್ತಾಯ್ತು ಬರ್ತಾಳ ಹೋಗು. ಏ ನೀರ್ ಸುಮ್ ಕೊಡತ್ ಬರವ ನಿನ್ನವನ ಬಾಯಾಗ ಮುಂಗ ಹೊಡೆ ಅಂದಿ ಏನ್ ತಲಿತಿತ್ತಿರೋ ನಿಮ್ಮ ನೀರ್ ದೊಡ್ಡ ಕೈಗೆ ಒಂದಿರ ಹೊಟ್ಟೆ ಹಾಕೊಂಡು ಇಲ್ತು ಸಣ್ಣ ತಂಗಿ ಅದ ತಂಗಿ ಹಂಗಾರೆ ಹಾಕಿ ಒಂದಿರ ನೋಡಿದಿ. ಆ ಪರಗಳಿಗೆ ನಂಗೂ ಮಾಡ್ತಿ, ನನಗೂ ಹಂಗೆ ಮಾಡ್ತಿ. ಒಳಗೊಮ್ಮಮ್ಮ ಒಮ್ಮೊಮ್ಮೆ ಏನ್ ಬರ್ತದೆ ಯಾರಿಗೂ ನಾ ಮೈ ಮ್ಯಾಗ ತೋಡ್ ಇದನ್ನೇ ಮಾಡ್ತಿ, ನನ್ನ ಕಾಳಜಿನೇ ಮಾಡ್ತಿ. ಸಾಕಾಗ್ಯದಪ್ಪ ನಿನ್ನ ಕಾಲಾಗ.
ಏನ್ ಚಂದ ಮಾತಾಡ್ತೀವಮ್ಮ.
ಯಾಕ
ಅಕ್ಕನ ಮಗಳಂತೇಳಿ ಒಂದು ದಿನಾರ ಸುಖ ದುಃಖ ಮಾತಾಡಿದ್ ನನಗ ಜಿಗ ಜಿಗದ್ ಹೊಡ್ಲಕ್ಕೆ ಬರ್ತಿ. ನಂದ್ ಬಿಡು, ನಿಮ್ ಅಕ್ಕಂದರ ಖಬರ್ ಹಿಡದಿ ಎಟ್ರ ಕಷ್ಟ ಕೊಡ್ತಿ ನನಗ ದಿನ.
ಅಪ್ಪಿ? ಆಕಿ ನನ್ನ ಮಾತು ಕೇಳು, ಆಕಿ ಮುಂದೆ ಹಂಗ ಮಾಡಿದ್ರೆ ಆಕಿ ಸುಮ್ ಕೊಡ್ತಾಳ, ಇಲ್ಲ ಬಿಟ್ಟು ಹೋಗ್ತೀನಿ ಅಕ್ಕ. ಹೆಂಗ ಮನೆಗೆ ಒಂದ್ ದೀಪ ಇಲ್ಲದಂಗ ಆಗ್ತದ. ಆಕಿ ಮಕ್ಕಳು ತೊಗೊಂಡ್ ಹೋದಳ ಅಂದ್ರೆ ನಾ ಏನ್ ಮಾಡೋದು?
ಯಾರ ಕೈಯಿಂದ ಮಾಮ? ನನಗ್ ದೇವ್ರ ಕೊಟ್ಟಿರ ನಾನು.
ನಾ ನಿನಗೇನ್ ಗೊಟ್ಟಿದ್ದೀನಿ, ಹಂಗಿದ್ದಿ, ಏನಾರ ಅಂತೀನಿ, ನೀ ಹೇಳನೆ ಮಾಡ್ಕೊಂಡು ನೀನ್ ಆಕಿ ಮಾಡ್ಕೋ. ನಾನು ನೀನ್ ಹಿಂಗ್ಯಾಕೆ ಹೋಪಿ? ಹಾ, ನೀ ಹಂಗ ಟೆನ್ಷನ್ ತಗೋಬೇಡ, ಆರಾಮ್ ಇರ್ತವ. ಆಕಿ ಮುಂದೆ ಅಟ್ ಒದರಾಡ್ತೀನಿ, ಆಕಿ ಮುಂದೆ ಒದರಾಡಿ ಮತ್ತೆ ನಿನಗೇನ ತಿನ್ನ ರಂಬಿಸ್ತೀನ. ಹೋಗ್ ಅವನ್ ಬದ್ ಕೂತು ಇನ್ನೊಂದ್ ಜರ ಒದರಾಡಿ ಬಂದ್ಬಿಡು ನಡಿ, ಟೆನ್ಷನ್ ತಗೋಬೇಡ ನಡಿ ಶಾಣೆ ನಡಿ, ಏನ್ ಟೆನ್ಷನ್ ತಗೋತ ಹೋಗ್ಬಾರ್ದಂಗ. ಅವ ಹೋಗ್ಬೇಕ ಹೇಳಕತ್ತೀನಿ, ಹೇಳಕ್ಕಿಗೆ ಬೈಲಿಕ್ಕಿಲ್ಲ, ನಿನ್ ಮುಂದೆ ಬೈಲಿಲ್ಲ ಐತನ ಮತ್ತೆ
ಗೊತ್ತದ ಬೈದಿದ್ದು. ಅವ್ವ ಮಗ ಕೌತು ಕಲ್ತಿರಿ.
ಅತ್ತಿ ಊಟಕ್ಕೆ ಏನ್ ಮಾಡ್ಕೊಂಡ್ ಬರ್ಲ್ರಿ?
ಏನು ಊಟಕ್ಕೆ ಏನ್ ಮಾಡ್ಕೊಂಡ್ ಬರ್ತೇವೆ? ನೀವೇ ಬಿಸಿಲು ಇರ್ತದ ಓಡಾಡಕತ್ತೀರಿ, ಊಟಕ್ಕೆ ಏನ್ ಮಾಡ್ಕೊಂಡ್ ಬರ್ಬೇಕ?
ಯಾವಾಗ ಏನಿಲ್ಲ ಬಗೆಹರ್ತದ, ಏನು ಜಗಳಿಲ್ಲ.
ಯಾನಪ್ಪ ಯಾರು ಯಾರು ಕಟ್ಕೊಂಡು ನೀನ್ ಯಾರು ಸುದ್ದ ಇರ್ತದ, ನಿನಗೆ ಯಾರು ಕೂಳ್ ಹಾಕ್ತಾರ, ನನಗೆ ಕೂಳ್ ಹಾಕ್ತಾರೆ ಇವ್ರು.
ಏನ್ ತಗೋ, ಈಕಿ ಮಾತು ಕೇಳಿ ಮಾಡ್ಕೊಂಡಾಗ ಐತಿ.
ಕೂಳ್ ಬೇಡ ಅಂದ್ರ ನಾ ಏನ್ ಹುಟ್ಟೇವೆ ನನ್ ಮಕ್ಕಳು, ನನ್ ಮಕ್ಳು ಮರಿ ನಾ ಯಾಕ್ ಕೂಳ್ ಮಾಡ್ಲಿ? ನೀ ಹಡ್ದಿದಿ ನೀ ಮಾಡ್ಕೊ ಅಂತಾಳ ನನಗ.
ನಿನಗ 100 ಸಲ ಹೇಳಿನಿ, ನಿನಗ 100 ಸಲ ಹೇಳಿನಿ, ಅವನ್ ಜೋಡಿ ವಾರ.
ನೀ ಗಪ್ಪ ಕುಂದ್ರ ಅಲ್ಲಿತಿನ ಗಪ್ಪ.
ಓಯವ್ವ ಹೊಡಿಸ್ಕೊಂಡು ಸಿದ್ದೆ ಏನ್ ಹಾಕಿ
ನೋ ಆಯಿ
ಹಾ, ಅಡಿಗೆ ಮಾಡಂದ್ರ ನಾಕ್ ಅಡಿಗೆ ಮಾಡ್ಲತ್ತಾಳ ಆಕಿ.
ತೆಗಿಲತ್ತೀರಿ? ಹಾ, ನೀ ಮಾಡ್ಬೇಕ, ಆಕಿ ಮಾಡಿಲ್ಲ ಅಂದ್ರ
ಆ ಮತ್ತ ನನ್ ಮಕ್ ಯಾರು ಆಕಿ ಅದಕ್ಕ ಹತ್ತುಡ್ ಬಿಡೋರ ಒಂದ್ ಸಂಗಟ ಸರ್ಕಾರ ಅವ್ರ ಫೋನ್ ಹಚ್ತಾಳಲ್ಲ,
ಯಾಕ ಅವ್ರ ಹೋಗ ಅಂದ್ರೆ ನಿನಗೆ ಹೊರ ಹಾಕ್ತಾಳ.
ನೋಡ ಹಿಂಗ್ ಮಾತಾಡ್ತಾಳ ಬರ್ರಿ.
ಅವ್ರ ಫೋನ್ ಹಚ್ತಾಳ ಏನ್ ಹಚ್ಚಲ್ಲ, ಹಚ್ತಾಳಲ್ಲ.
ಮತ್ತ
ಆಯ್ತ್ ಹತ್ತುಡ್ ಬಿಡೋಕಿ ನಾ ಮಾಡ್ತಾ ಇಲ್ಲ.
ಏ ಅವ್ರ ಬರೋಣ ಮಾತಾಡೋನು ಗಪ್ ಕೊಂಡ್ರಿ ಅಂತ ಗಪ್ಪ.
ಏ ಗಪ್ ಕುಂದ್ರ, ನೀ ಏನ್ ಮಾತಾಡ್ತಿ?
ಏ ಹೊಡ್ಲಿಕ್ ಮೈ ಮ್ಯಾಗ ಬರ್ತೇನ ಸರ್ಕಾನಿ ಒಂದೇ
ಆಯಿ ಒಂದ್ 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 ಗುಳ್ಳಿನ ಕೂಡ ಬರೇ ಒಂದ್ ಗುಂಡದ ಆಕಿ ಅಟ್ ಬಂಗಾರನ ಬಡಿಸ್ಯಾನ ಮಾವ ತಂದು.
ಏ
ನಾನ್ ತವ್ರ ಮನಿ ತಂದೀನಿ.
ಹಂಗ ಹೇಳ್ತಾಳ ಆಕಿ, ಇಲ್ಲಿದ ಬಡ್ಸಾಕರ ತವ್ರ ಮನೆ ತಂದಿರ್ತಾಳ.
ಹಾ ಹಾ,
ಹೇಳ ಹೇಳ ಹುಸುಳೆ ಮಗನ, ನಿಮ್ಮ ಅವನ ಕಡೆ ಮಾತಾಡ್ತಲ್ಲ.
ಏ ಏನ್ ಹೊಸ ಮಗ ಆಕಿ?
ಏಯ್ ನನ್ನ ಗಂಡ ಯಾಕೆ ಹೊಡಿತ್ಯಾ?
ಏ ನನ್ನ ಗಂಡನ.
ನನ್ನ ಗಂಡನ
ಹಾ ನೋಡು, ನನ್ನ ಗಂಡ ನಾ ಹೊಡೆದ್ರೆ ನಿಂದೆಲ್ಲ ನೀರ್ದಾಗ.
ಏ ಈಗ ನೀವು ಇಬ್ರು ಕೂಡಿ ನನ್ನ ಮುದ್ದೆ ಮಾಡಂಗೆ ಕಾಣಿಸ್ತೀರಿ.
ನನ್ನ ಗಂಡ ನಿನಗೆ ಮೊದಲು ನನ್ನ ಗಂಡನ
ಏ ನಾ ಇಬ್ರು ಗಂಟಿದ್ದಾವ, ಏ ನಾ ಇಬ್ರು ಗಂಟಿದ್ದಾವ, ನೀವು ಸಮಾಧಾನ ತೋರಿ.
ಯಾಕೆ ನಿನಗೆ ಹೊಡಿತಾಕಿ?
ಯಪ್ಪ
ನಿನಗೆ ಹೊಡಿತಿ
ಹಾ ಹೇಳ ಆಕಿಗೆ.
ಏ ಇರ್ಲಿ ಬಿಡು, ನಾ ಹೇಳಕತ್ತೀನಿ ಗಪ್ಪ
ಯಾಕೆ ಹೊಡಿಯಕನಕಿ ನಿನಗ?
ಮತ್ತ
ಗಪ್ಪರೆ ಕುಂಡ್ರ, ನೀ ಯಾರ ಗಪ್ಪು, ನಿನ್ನ ಕೈ ಜೋಡಿಸ್ತಾವ ಮರ ನೀರ್ ಹೇಳ
ಹಿಂಗ್ಯಾಕದು ಹೊಡ್ಯೋದು?
ನೋಡಿ ಹಂಗ ಹೊಡಿತಾಳ ಆಯಿ ಬರೇ.
ಯಾವ ನೀರ್ ಹೇಳು.
ಈಗ ಮಗನ್ ತರ್ಪಿಲೆ ಬಂದ್ರ ನಿನಗ ನೋಡ್ಕೋತೀನಿ.
ಇದೇನು?
ಏಯ್
ಏ
ಹಾ
ಇಲ್ಲ ಅನ್ನೋದು ಖಬರ್ ನಿನಗ ಖಬರ್ಗೇಡಿ.
ನಮ್ಮ ಅವ್ಗ ಏನನ್ನದಿಲ್ಲ, ನಮ್ಮ ಅವ್ಗ ಏನನ್ನದಿಲ್ಲ.
ಓ ಅಪ್ಪ,
ಯಾರು
ಏ ಅಪ್ಪ, ನಮ್ಮ ಅವ್ಗ ಏನ ಅನ್ನಕ್ ನಮ್ಮ ಅವ್ಗ ಬಡಿತಿ, ನಮ್ಮ ಅವ್ಗ,
ಏ ಏ
ಅಪ್ಪ ಹೊಡಿತಾರೇನು?
ನಮ್ಮ ಅವ್ಗ.
ನಡಿ.
ಅಪ್ಪ ಹೊಡಿತಾರ?
ಏ
ನನ್ ಮಕ್ಳು ಬಿಡು ನೀ, ನನ್ ಮಕ್ಳು ಕೈ ಬಿಡು.
ಬಿಡು ನಿಮ್ಮ
ಏನ್ ಖಬರ್ ನಡೀತ ಅಣ್ಣ ಒಯ್ದು?
ಈಗ ಗಪ್ಪ ಕೂತ ಠೀಕ್ ಅದ ನೋಡು.
ಏ
ಏ
ಹಂಗ ಹೊಡಿ ಹತ್ತೀವಿ ಏನು ಮುದುಕಿ?
ಏ ಮುದುಕಿ, ಏನದ ನಿಂದು?
ಏ ನಾ ಮಾತಾಡ್ಬೇಡ.
ಯಾ ಆಯಿ, ಗಪ್ ಕುಂದ್ರ, ನಮ್ಮ ಅವ್ಗ ಏನೋ ಅನ್ನಕ್ ಹೋಗ್ಬೇಡ.
ಅವ ಅವ ನೀ ಸುಮ್ ಕುಡ್ರವ, ಅವ್ರೇನ್ ಕೇಳ್ತಾರ?
ನಿಮ್ಮ ಆಯಿಗೆ ಹೊಡ್ಲಾಕತ್ತಾಳ ನಿಮ್ಮ ಅವ್ವ.
ನಾಯಿ ಇದ್ದಂಗು.
ನಿನ್ನ ನಾಯಿ ಮಾರವನ, ನಿನ್ನ ಜಗಳ ಹಚ್ಚಿದವ್ ನೀನು ಇವತ್ತ.
ಯಾರಿಗತಿ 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 ಯಾರಿಗತಿ?
ಜಿಗ್ ಜಿಗದ್ ಹೊಡ್ಲಿಕ್ಕೆ ಬರ್ತೀರ ಮೂರು ಮಂದಿ ಕೊಡಿ.
ಆಪಿದ್ದ ಪರ್ಸೆಂಟ್ ಸುಳಿ ಮಗನ ಆಪಿದ್ದ ನಿನ್ ನಾವು ನಿಂದ ಏನಾರ ಖಬರ್ ಅದ ಅಪ್ಪಂದು ನೋಡ,
ಕಿಟ್ ಕಿಟ್ ಅದಿರ್ ಮೂರು ಮಂದಿ.
ಯವ್ವ, ನಿನ್ನ ಅವನಂತ ನೋಡವ್ವ.
ಬುದ್ಧಿ ಹೇಳ್ತಾರ. ಏ ಎಂತದ ಬುದ್ಧಿ ಕಲ್ಸದ ಮಕ್ಕಳಿಗೆ ಇದು?
ಖಬರ್ ಬಿಟ್ಟ
ಯಾರು ಮತ್ತೆ ನೀ ಯಾಕಡೆ
ಆ
ಮಕ್ಕಳಿಗೆ ಚಲೋ
ಮಾತಾಡ್ತಿ ಮಕ್ಕಳ ಮುಂದ?
ನಾ ಎದಕ್ ಮಾಡ್ಕೊಂಡು ಬಂದೀನಿ
ಬುದ್ಧಿ ಕಲ್ಸಲ್ಲ.
ಏ ಗಪ್ ಗಪ್.
ನಿನಗ? ಗಪ್ ಗಪ್ ಗಪ್, ನೀರು ಗಪ್. ಹ್ಞೂ ನಿಂದೆ ಮುಗಿಲ್.
ಏನ್ ನಡ್ದ ನೀನು ಮುಂದೆ ಜಲಕ್ ಮಾಡ್ತೀನಿ ನನಗ.
ಹ್ಞೂ ಏನ್ ಮಾಡಿನ?
ಹಾ,
ಬಿಡ, ಎದಿ ಮ್ಯಾಗ
ಏ ತಡಿ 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 ಏ ಹಿಡೀಲಿ, ಹೊಡಿಲಿ ಹೊಡಿಲಿ ಬಿಡು, ಹೊಡಿಲಿ
ಹಾ
ಅಯ್ಯ ಹೊಡ್ಕೋತೇನು?
ಹೊಡಿಲಿ. ಏ ಆಕ ಬರತ್ತಾನ, ಹೊಡಿಲಿ ಗಪ್ನಿ ಆಕ ಬರೋಣ ನೋಡು.
ಕರ್ಸ ನಿಮ್ಮ ಮಕ್ಕಳು ಕರ್ಸ,
ನಾ ಫೋನ್ ಹಚ್ತೀನಿ ಮಾಮ ಅವಂಗ.
ನನ್ನ ಮಗಳು ಬಂದ್ರ ಒಳ್ಳೆ
ಆಕಿ
ಮಕ್ಕಳು ಕರ್ಸ,
ನಾ ಅವಂಗ ಫೋನ್ ಹಚ್ತೀನಿ ತಡಿ.
ಹಾ ಹೊಡಿ ಹೊಡಿ, ಏ ಬಿಡು ಬಿಡು, ಹೊಡಿಲಿ ಬಿಡು.
ಕರ್ಸ ನಿಮ್ಮ ಮಕ್ಕಳು, ಕರ್ಸ ನಿಮ್ಮ ಮಕ್ಕಳ.
ಹೊಡೀನಿ, ಅವ್ ಫೋನ್ ಹಚ್ನ,
ಹಾಕಿದಾರ ಮಾಡಿ ಬಿಡು.
ಹಾ
ಏ ಹೋಗ್ ನೀ ಒಳಗೆ ಹೋಗು.
ಬರ್ರಿ ನನ್ನ ಮಗಳು. ಯವ್ವ, ಹಿಂಗಾದ ಗಾವದು
ಹಾ
ಫೋನ್ ಹಚ್ತೀನಿ ತಡಿ ನಾ ಅವಂಗ.
ಅಲ್ಲಿ ರೂಮ್ನ್ಯಾಗ ಬಿಡ್ತಾನ.
ಕರ್ಸ ನಿಮ್ಮ ಮಕ್ಕಳು ಕರ್ಸು, ಕರ್ಸು ಕರ್ಸು ಕರ್ಸು
ಯವ್ವ,
ಕರೆಸ್ತೀನಿ ಕರೆಸ್ತೀನಿ, ಹೊಡೆದಿಲ್ಲ.
ಕರ್ಸ ಅನ್ನಿ.
ಅವಂದೆ ಅವಂದ
ಹಾ
ನಿನಗೆ
ಅದೇ ಇರೋದು ಬಾ.
ಹಾ ನಾನು ಮಕ್ಕಳು ಕೈ ಹಿಡ್ದು ಹೋಗ್ಲತ್ತ ಬಿಟ್ಟಿನಿ.
ಅವಾಗ ಹೇಳಿ ನಾ ಹೊಡೆದಿಲ್ಲ ಅಂತ ಹೇಳಿ. ಈಗ ನೋಡು,
ಯವ್ವ ಬಾ,
ಏ ಪಾರಗಳು ದೊಡ್ಡ ಆದ ಭಾಳ ಮಾಡ್ಲಾಗತ್ತೀನಿ.
ಹೋಗ್ ಬರ್ತಾಳ ನನ್ನ ಮಗಳು, ಬರ್ತಾಳ ಹೋಗು.
ಹಾ ಏ ಹಾ ಕರ್ಸ ನಿಮ್ಮ ಮಕ್ಕಳು.
ಹೋಗ ಯವ್ವ ಬಾ, ಬರ್ತಾಳ ನನ್ನ ಮಗಳು.
ನೋಡ್ರ, ನೀ ಏನಕ್ಕೆ ನಿಂತಿದ್ದೆ? ಅಕ್ಕ ಫೋನ್ ಹಚ್ಚು, ಅವ ಫೋನ್ ಹಚ್ಚು, ನಿಮ್ಮ ಅವ್ವ ಫೋನ್ ಹಚ್ಚು, ಬರ್ಲಿ. ಯವ್ವ ನೀ ಏನ್ ಟೆನ್ಷನ್ ತಗೋಬೇಡ, ಆಕೆನೇ ಹೊಸ್ದಾಗಿ ಹೊಡ್ಲಿಗಿತ್ತಿಲ್ಲ.
ಏನ್ ಏ ಅಪ್ಪ ದಿನ ಇದು ಹೊಡ್ಸ್ಕೋತಿ ಇಟ್ಟು.
ಹಾ ಇರಲತ್ತು, ನಮ್ದೇ ಹಣೆ ಬರ್ ಸುಮಾರದ.
ಹಾಂ ಎಲ್ಲಿ ಮಕ್ಕಳು ಯಪ್ಪ.
ಈಕಿನೇ ಮಾಡೋದು ಯವ್ವ, ನಾವಲ್ಲತ್ತಿದ್ ಮಾಡ್ಕೊಳಕ ಮಕ್ಕಳಾಗಿಲ್ಲ, ಮಾಡ್ಕೊ ಮಾಮ ಮಾಡ್ಕೊ ಮಾಮ ನಾನು ಮಾಡ್ಕೊಂಡಿದ್ದ ಈ ಪರಿಸ್ಥಿತಿ ತಂದಿಟ್ಟಾಳ ನನಗೆ.
ಹಾಂ ವಾಲತಿ. ಹಾಂ
ನೋಡು ಬಂದು ನೋಡ ಏನಾರು ಮಾಡ್ತಾಳೆ ಯಾರಿಗ್ ಗೊತ್ತು.
ಹೊಡ್ಸ್ಕೊಳಕ್ ಬಂದವ ನೀನು. ಅಕ್ಕ ಬಂದವ ಮಾಡ್ತಾಳ ಮತ್ತೆ ಆಕಿ ಮಗಳದ ಸಿಟ್ಟು ಬರ್ತದ ಆಕಿಗೆ ಮೊಮ್ಮಗಳು.
ಬಾ ಅಕ್ಕ ಬಾ.
ಬಂದ್ ನೋಡಿ ಇದು
ಬಾರೋ ತಮ್ಮ ಬಡಬಡ. ಮಾವಿದ್ದ ಏನ್ ಮಾಡಕತ್ತ ನೋಡು, ಬೇಕ ಬೇಕಂತ ತವ್ರ ಮನೆಗೆ ಹೆಣ್ಣು ಕೊಟ್ಟು ಕಣ್ಣೀರ್ ಹಾಕದ್ ನಡ್ದದ ನನ್ನ ಪಾಳಿ.
ನೀ ಹೇಳ್ದೆ ಅವಾಗ ತವ್ರ ಮನೆ ತವ್ರ ಮನೆ ಅಂತೇಳಿ ಪಾಟ್ ಕೂತಿ ತಮ್ಮ ತಮ್ಮ ಅಂತೇಳಿ.
ಏನ್ ಮಾಡ್ಯಪ್ಪ, ಜಾಗ ಕೊಟ್ಟ ಕೊಟ್ಟಿನಿ. ಏನೇನ್ ನಡ್ದದ ಯಾರಿಗೂ, ಏನೇನ್ ನಾಟಕ ಮಾಡ್ಲತ್ತಾಳೋ ಯಪ್ಪ. ಅದು ಹಿಂದಿ ಬಡದು ಆಗೋದು ಕೆಟ್ಟ ಆಗೋದು ಅಂತ ಹೆಂಗಸ.
ಬಾ ಅಕ್ಕ, ಈಗ ಬಂದೆ, ಆರಾಮಿದ್ದಿ?
ಆರಾಮೇನಿರ್ಲಿ, ಬೆಂಕಿ ಹಚ್ಚ ಇಟ್ಟಿದೆ ನನಗ. ನೀ ಆರಾಮ್ ಇರ್ಗುಡ್ತಿ ನನಗ? ಹಾ, ಎಷ್ಟ್ ದಿನ ಹಿಡ್ಕೊಂಡ್ ಕೂತಿದ್ದೆ ಮನಸ್ಸಿನಾಗ? ನನ್ನ ಜೀವ ಮರ ಮರ ಮರ್ಗಲ್ಕತ್ತದ, ನನ್ನ ಕಳಕಳ ಅನ್ಸ್ಬಾಡು ಮಾನ್ಗ ನನ್ನ ಹಾಟಿಯ. ನನ್ನ ಜೀವ ನನ್ನ ಮ್ಯಾಗ ಮರ ಮರ ಮರ್ಗಲ್ಕತ್ತದ, ಮಗಳಿಗೆ ಕೊಟ್ಟು ಹೊಟ್ಟೆ ಉರ್ಲಿಕತ್ತದ ನಂದು.
ಅಕ್ಕಿನ ಕೂತು ಮಾಡ್ಯಾಳ ಅಕ್ಕ, ನಾ ಏನ್ ಮಾಡ್ಕೋತಂದಿದ, ನಾ ಮಾಡ್ಕೋತಂದಿದ.
ಏನ್ ಮಾಡ್ಯಾಳ? ಹಾ, ನನಗೆ ಹೇಳು.
ಹ್ಮ್
ಈಕೆ ಯಾವ ನೋಡಿಕಿ, ಈ ಕಾಲು ಗುಂಜಾಗ ನೋಡಿಕಿ, ಈಕೆ ನಾನು ಹೊಟ್ಟೆ ಉರ್ಸಾಕತ್ತ ನನಗೆ ಹಡ್ದಾಳಿ.
ಏನ್ ಮಾಡುದು? ಹೊಟ್ಟೆ ಕುಡ್ಸಾಕ ಮಾಡಿ ಮತ್ತ ಮಾಡ್ಕೊಂಡಾರ ಮಾಡ್ಕೊ ಮಾಡಂದಾಳ ಮಾಡ ಮತ್ತ ಮಾತು
ಅವಾಗ ಏನ್ ಅನ್ಬೇಡಕ್ಕ, ನನ್ ಮಾತ್ ಕೇಳು.
ಅಲ್ಲ, ಅಕ್ಕನ ಮಗಳ ನಿನಗೆ ಯಾಕೆ ಕೊಟ್ಟು ತಮ್ಮ ಬೇಕಂತ ಕೊಟ್ಟು ಏನ್ ಬೇಡತ್ ಕೊಟ್ಟನ ಹೇಳ ನನಗೆ.
ಮಾಡ್ದಾಳ.
ಅಕ್ಕ ಬೇಕತ್ತೆ ಕೊಟ್ಟಿದೆ, ಮಕ್ಕಳ ಅಲ್ಲದ ಬೆಟ್ಟಕ್ಕ ನಾ ಒಂದ್ ಮಾತ್ ಕೇಳ್ದ, ಮನಿ ಒಂದ್ ದೀಪ ಇಲ್ಲ ಮಾಡ್ಕೊ ಮಾಮ ಅಂದಳು.
ಹಾ ಹಾ,
ಆಕಿ ಮಾತ್ ಕೇಳೇ ಮಾಡ್ಕೊಂಡಿನ ಅಕ್ಕ, ನೀ ಯಾಕೆ ಸಿಟ್ಟಿಗೆ ಬರ್ತಿ?
ಒಂದ್ಯಾಕ ಮನಾರ ಮೂರ್ ದೀಪ ಹಚ್ಚಾಳ ಬಿಡು. ಹಿಂದಿಗಡೆ ಹೆಂಡತಿ ಬಂದು ಅಲ್ಲ, ಅಕ್ಕಂದು ಮೋತಿ ನೋಡಿಲ್ಲ, ತಾಯಿ ಮೋತಿ ನೋಡಿಲ್ಲ, ಮನ್ಯಾಗ ಸಾದ್ರ ಸೊಸಿ ಹೇಳಲ್ಲ, ಅಕ್ಕನ ಮಗಳ ಅನ್ನೋದು ಇಟು ಮಾಡ್ಲಿಲ್ಲ.
ಹ್ಮ್
ಆ ನಮನ ಹುಡುಗಿ ಹೊಳಕೋತ ಫೋನ್ ಹಚ್ಚಕತ್ತಾಳ. ಎಷ್ಟು ನೌಕರಿ ತ್ರಾಸ ಇಡಬಾರ್ದು.
ಆಕಿ ಕಾಡ್ತಾಳಕ್ಕ, ಸಣ್ಣಕಿ ಕಾಡ್ತಾಳ, ನಾವೇನ್ ಕಾಡಲ್ಲ, ಅವನು ಕಾಡಲ್ಲ. ಮಾಮ ಹೇಳಿನಕ್ಕ, ಹೇಳಣ ಮೈ ಮ್ಯಾಗೆ ಹೊಟ್ಟಿಗೆ
ಮನೆ ಹೇಳು ಮಾಡ್ಕೋತಿದ್ದ ಅದಕ್ಕ
ಹೇಳೋದು ಕೇಳಂಗಿಲ್ಲ ಆಕಿ, ಕೇಳಂಗಿಲ್ಲ.
ಬರ್ತಾವ. ಕೇಳಂಗಿಲ್ಲ.
ಕೇಳಂಗಿಲ್ಲ ಅಂದ್ರ ನನ್ನ ಮಗಳಿಗೆ ನುಂಗುಲ್ ಕೂತೀರಿ ನೀವು.
ಹ್ಮ್
ಆಕಿ ಯಾಕೆ ನಂಗುನ ನಾವು ಮೊಮ್ಮಗಳಾಳ
ಆಕಿ ಯಾರು ಏನ್ ಮಾಡ್ತಾರಕ್ಕ, ಆಕಿ ಜೋಡಿನೇ ಜಗಳ, ನಮ್ ಜೋಡಿ ಏನು ಇಲ್ಲ.
ಅಲ್ಲ ಅಲ್ಲ
ಹ್ಮ್
ನಾವ್ ಯಾರ ಏನಕ್ಕಿಗೆ
ಯಾವ ನಿನಗ್ ತಿಳಿದ್ರ ಇವ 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 ಇದು ಮಾಡ್ತಿದ್ದಿಲ್ಲ. ಯಾವ ನಿನಗೆ ತಿಳಿದ್ರ ಇವ ಇದು ಆಟ ಮಾಡ್ತಿದ್ದಿಲ್ಲ.
ಮತ್ತ ಮತ್ತ ಆಕಿದ ಸೂರಮ್ಮ.
ಒಂದ್ ಬಿಟ್ಟು ಎರಡು ಹಂಡ್ರೆಡ್ ತಂದು ಗುರಿ ಮಾಡ್ಕೊಂಡು ಕೂತು ಅದಕ್ಕೆ ಸುಮ್ಮ ಕುಂದ್ರ ನೀ ಒಟ್ಟ ಮಾತೇ ಆಡ್ಬೇಡ, ಯಾಕಂದ್ರ ನಿನ್ಗೇನು ಗೊತ್ತಿಲ್ಲ.
ಹಾ,
ನಿನಗೆ
ಸುಮ್ನೆ ಕೂತಿದ್ ನಾ ಏನ್ ಮಾಡ್ಲಿ? ನನಗೆ ಬಂದ್ ಆಕಿ ಟಿವಿ ತಾಳ ಏನ.
ಅಂತೀವಿ ನಿನಗ, ನೀ ಮಾಡೋದು ನೀ ಉಣ್ತಿ.
ಹಾ,
ನಾ ಹೇಳ್ತೀನಿ ನಿನಗ, ಮನ್ಯಾಗ ಸಾದರ ಸೊಸೆ ಮಕ್ಕ ಹಡಿಲಿಲ್ಲ ಏನಾಗೈತಿ? ಹಿಂದಿಲ್ಲ ನಾಳೆ ಹಡಿತಿದ್ದಲ್ಲ. ಏನು ಮದಿಯಾಗ ಒಂದ್ 20 ವರ್ಷ 30 ವರ್ಷ ಆಗಿತ್ತೇನು? ಆ ಕಡೆ ಈ ಕಡೆ ಒಂದ್ 12 ವರ್ಷ ಆಗಿತ್ತಿಲ್ಲ. ಒಬ್ಬೊಬ್ರಿಗೆ 12 ವರ್ಷ ಫಲ ಸಿಗ್ತಾವ. ಕಾಯ್ಲಿಕ್ಕೆ ಏನಾಗೈತಿ ನಿನಗ?
ಯಾಕ ನಾ ಬ್ಯಾಡ ಅಂದಿದೆ ಅಕ್ಕ, ಆಕಿ ಗೆಳತರಿಗೆ ಮಾಡ್ಯಾಳ, ನಿನ್ನ ಕೈಯಾರ ಜೋಡಿಸ್ಲಿ, ನನ್ನ ಮ್ಯಾಗೆ ನನ್ನ ಮೈ ಮ್ಯಾಗ ಬಿಡ್ತಿರ್ಲ ಎಲ್ಲಾರು.
ಆಕಿ ಮಾಡ್ಕೋನ ಹೋಗಿ ಮಾಡ್ಕೊಂಡಿ.
ಗರೀಬಾನ ಬರ್ತಾರ ಮೈ ಮ್ಯಾಲ.
ಹಾ, ಇನ್ ಏನ್ ಮಾತಾಡಕತ್ತಿದೆ ಅವನಿ?
ಗರೀಬ್ ಮನುಷ್ಯನ ಮತ್ತೆ ಏನ್ ಮಾತಾಡುದು?
ಅಲ್ಲ, ನಾ ಮಗ, ನಾನು ಮಗಳಿದ್ದೀನಿ ಅಲ್ಲ.
ಆಕಿನು ಹೊಡಿತಾಳ, ಸಣ್ಣಕಿನೂ ಹೊಡಿತಾಳ, ನೀನು ಹೊಡ್ಲಿಕ್ ಬರ್ತಿ.
ಇವ ಬೇಕಾಗಿ ಹೊಡ್ಸ್ಕೊತಾನ, ಹೆಂಡ್ರ ಕೈಲಿ ಹೊಡ್ಸ್ಕೊತಾನ, ಹೆಂಡ್ರ ಕೈಲಿ. ನಿನ್ನ ಹೊಡ್ಲಿಕ್ಕೂ ಮನಸ್ಸಾಗಲ್ಲ. ನನ್ನ ಮನಸ್ಸೇ ಮುರಿದಿದ್ದೀನಿ ತಿಳಿತು. ನನ್ನ ಮನಸ್ಸು ಮುರಿದು ಮೂರ ಬಟ್ಟಿ ಮಾಡಿದೀನಿ.
ಗರೀಬ್ ಕಾಣಿಸಿದೆ ಅವ್ವ ಮಗ ಹಿಡ್ಸ್ಯಾರ ಎಲ್ಲಾರ ಆಟ.
ಗರೀಬ್ ಕಾಣಿಸಿದೆ ಕಕ್ಕ ತಾಂಡಾಕ ಬಂದ್ ನೋಡಿ, ಊರ್ ಉದ್ರಿ, ಆ ಊರ್ ಉದ್ರಿಗೆ ಹೇಳು.
ಹಾ, ತಾಂಡ ಬಂದ.
ಅವ ಏನು ಅನ್ಬೇಡ, ನೀ ಕಾಪಾಡ್ರು, ನಾನು ಹೊಡೆಯಲ್ಲ ಕಾಪಾಡ್ರು. ಆಕಿ ಇಟ್ಟು ಹೊಡೆದಾಳೆ, ಈಕಿ ಇಟ್ಟು ಹೊಡಿಲಿ, ಏನಾಗತ್ತದ?
ಏನ್ ಚಲೋ ಹೇಳ್ತಿಯಪ್ಪ, ಏನ್ ಚಲೋ ಹೇಳ್ತಿ.
ಹೊಡಿಯಪ್ಪ ಹೊಡಿ, ಹೊಡೆದು
ಏನ್ ಹೊಡಿತಪ್ಪ ನೀನು? ಹೊಡೆದು ನಾನೇ ಪಾಪದ ಬೀಳ್ಬೇಕಾಗೈತಿ.
ಹೊಡೆದು ಹೋಗ್ಲಿ ಆಯ್ತಿಲ್ಲ.
ಏನು ನನ್ನ ಮಗಳೆಲ್ಲ ಈಗ
ಹಾಳು ನೋಡು ಒಳಗ.
ಹಾಳತ್ತು ಒಳಗ್ ಕರಿತಾ ಇಲ್ಲೇ ಕೊಡ್ರಿ ನೀವು.
ಕರಿ ಆಕಿಗೆ ಕರಿ, ನಾ ಕುಂದ್ರಲ್ಲ, ಇಲ್ಲೇ ನಿಂದ್ರಾಕಿನೆ ಬಾರೋ.
ಕರಿ ಕೊಡ್ರಿ.
ನೀ ಮೂಗು ಬಸವಣ್ಣಂಗೆ ನಿಂದ್ರು. ಇದ್ರ ಒಳಗಾಲ ಆರಿ ನನ್ನ ಮನಿನೇ ಒಳಗಾಲ ಈಗ ಹಚ್ಚಟ್ಟ ನನ್ನ ಮಗಳು ಕಾಳ್ಕಾಳ್ ಕಿಟ್ಕೊಳಕತ್ತಿಮ್ಮ.
ಹೇಳು ಈಗ ಫಸ್ಟ್ ಚಂದ ತಿಳಿಸಿ ಹೇಳು, ಇಲ್ಲ ನಮ್ಮ ಅಕ್ಕನ ಕರ್ಕೊಂಡು ಹೋತ.
ಕರ್ಕೊಂಡ್ ಹೋಗೋದೇ ಮಾತಾಡ್ ಮಾಡ್ತೀನಿ ಇಲ್ಲಿಟ್ಟು ನೋಡು. ಅವನಿಗೆ ಹಗರ್, ಆಕೆಗೆ ಹಗರ ಅಲ್ಲಿ ಹೋಗ್.
ಏ ಬಾಯ್
ನನ್ನ ಆಟ ಹಚ್ಚಿರ ಹಗರ್ ನನ್ನ ಮಗಳು ಕೂಡ. ಆಗ ಮನು ನನ್ನ ಮಗಳಿಗೆ ಕಾಡ್ ಜೋತಿಲ್ಲಕತ್ತಾರ ಇವ್ರು.
ಯಾವಾಗ
ಒಳಗಾಲ ಆಗ್ಲಿ ನೋಡು, ಮಗಳಿಗೆ ಏನ್ ಮಾಡ್ರಿ ಹೊಡೆದಾರ ನಿನಗೆ ಎಲ್ಲರೂ. ನೋಡು, ಉಸ್ತು ಮಂದಿ ಕಲ್ತು ಹೊಡೆದಾರ. ಯಾರ್ಯಾರು ಹೊಡೆದಾರ ನಿನಗ?
ಮಾಮನು ಹೊಡೆದಾರ, ಆಕಿನ ಮಕ್ಕಳು ಆಕಿ ಎಲ್ಲರೂ ಕೂಡ
ಹೊಡೆದಿಲ್ಲ
ಬಾಳ ದಿವಸ ನಮ್ಮ ಅಕ್ಕಗ.
ಆರಾಮ.
ನಮ್ಗೇನ್ ಆರಾಮ್ ಕೇಳ್ತೇವ ಸುಡ್ಗಾಡ? ನಾವ್ ನಿನ್ನ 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 ಚಿಂತಿ ಕುದಾಗ ಸಾಯಾಕತ್ತೀವಿ ನಾವು. ಇದು ತಾಂಬ ತಾಂಬ ಅದಕ್ಕೆ ಹೆಣ ಕೊಟ್ಟಿ.
ಅಕ್ಕ ಹೊಡೆದಿಲ್ಲಕ್ಕ, ನಾ ಹೊಡೆದಿಲ್ಲ. ಅವ್ರವ್ರ ಕೂಡ ಜಗಳ ಕೂದಲ ಹಿಡ್ಕೊಂಡು.
ನೀ ಆಕಿಗೆ ಹತ್ತಿ ಇಟ್ರ ಆಕಿ ಇಟ್ರದಕ್ಕೆ ಈಕಿಗೆ ಹೊಡ್ಯಾಕಿ.
ಅಕ್ಕ ಮೊದಲು ಚಂದನೇ ಇದ್ದಳಕ್ಕಿ, ಮಕ್ಳು ಏನ್ ಅದು ನೋಡು.
ಈಗ ಈಗ ಮಕ್ಕಳ ಆದಂದ್ರ ಕೊಂಬು ಬಂದು ಆಕಿಗೆ.
ಹಾ ಹಂಗ ಮಾಡ್ಲಕತ್ತಾಳ.
ಬರೇ ಮಾತಿಗೊಮ್ಮೆ ಕೊಟ್ಟಿ ಅಕ್ಕದೇವ ನನಗ.
ನಾ ಅಂದಿಲ್ಲೇನು,
ನೀ
ನೀ
ಅವ್ವ ಅಂದಳ.
ಅನ್ನಾರಂಗ
ಅನಾಥ ಅದಕ್ ಬೇಕು, ನೀ ಮಾಡಿನ ತೋರ್ಸಿದ್ಯಲ್ಲ. ನೀ ಅನಾಥ ಅದಕ್ಕೆ ಬೇಕೇನು? ಆಕಿಗೆ ಮಕ್ಕಳಾಗಲ್ಲ ತಳಗ ಆಕಿಗೆ ಮಾಡ್ಕೊತದ್ದಿ. ನೀನೇ ಏನ್ ತೋರಿಸ್
ನಿಮ್ಮ ಎಲ್ಲರ ಕಾಲ ನನಗೆ ಸಾಕಾಗ್ಯದ, ನಾನೇ ಜೀವ ಕೊಡ್ತಾ.
ಜೀವ ಅದಕ್ಕೆ ಕೊಡ್ಬೇಕಪ್ಪ?
ಹಾ
ಶಾಂಡಾಗಿ ಇದ್ದ ಮಾಡಿ ಉಣ್ಬೇಕು ಪುಂಡಾಗಿ.
ಮತ್ ಹ್ಯಾಂಗ ಯಾಕ ಹಂಗ ಇಕ್ಕಿನೂ ಕೇಳಲ್ಲ, ಅಕ್ಕಿನೂ ಕೇಳಲ್ಲ. ಅಕ್ಕಿ ಕೂದಲು ಇಕ್ಕಿ ಕೈಯಾಗ, ಇಕ್ಕಿ ಕೂದಲು ಅಕ್ಕಿ ಕೈಯಾಗ.
ಅಲ್ಲ, ಇದ್ರ ಕೂಡ ಹುಟ್ಟು ಬೆಳೆದಿದ್ದಿ, ಸಣ್ಣದಿರ್ಲಕ್ಕಾಗಿ ನೋಡಿದಿ. ಅಲ್ಲ, ಇದು ಹೆಂಗದ ಗರೀಬದ, ಯಾರ ಜಗಳದ ದುಟಿದ ಒಬ್ರ ಗನಾದ ಆಡದ ಉಂಡ ಆಡದ ಮಗಳು ನಮ್ಮ ಮನ್ಯಾಗ ನಾ ಜಾಕ್ ಮಾಡಿರಿ ಅಪ್ಪ. ಮೊಮ್ಮಗಳದ ಇರ್ಲಿ ಅಂತ ಅಕ್ಕನ ಬಾಯಿಗೂ ಬರ್ಲಿಲ್ಲ. ಅಕ್ಕನ ಮಗಳು ನನ್ನ ಕೈಯಾಗ ದೊಡ್ಡದಾಗ್ಯದ. ಹಾ, ಇದೇ ತೊಡಿ ಮ್ಯಾಗ ಹೇತ್ರ ತೊಡಿ ಕೊಯ್ದು ಕೊಟ್ಟಿದ್ದೆ. ಅವಾಗ ನನ್ನ ಮಗಳಿಗೆ ಎತ್ತಾಡಿ ಇಳಿಸಿದಿ. ನಿನಗೆ ಅಟ್ರು ನನ್ನ ಕರ್ನ ಕಳ್ಕಳಕ್ ಬರ್ಲಿಲ್ಲ. ಅಕ್ಕನ ಮನಸ್ಸು ಏನಂತ ನನ್ನ ಮನೆ ಕಳ್ಕಳಕ್ ಹತ್ತೆತ್ತ ನನ್ನ ಹಾಟಿಯ.
ನಾ ಏನು ಅಂದಿಲ್ಲ ಅಕ್ಕ ಆಕಿ, ನಾ ಏನು ಅಂದಿಲ್ಲ. ಅವ್ವ ಕೇಳ, ಅವ್ವ ನಾಳ ನಿಮ್ಮ ಅವನ ಕೇಳು.
ಏನ್ ಕೇಳ್ತೆ ಆಕಿಗ? ಅದು ಶಾಣೆ ಇರ್ಬೇಕಾದ್ರ ಹಂಗ್ಯಾಕ್ ಕುಂದಿರ್ತೈತೆ? ಅದು ಹುಚ್ಚದ, ಅದು ಹುಚ್ಚದ,
ಅದು ಮುದುಕಿ ಆಗ್ಯದ, ಅದಕ್ಕ ಬುದ್ಧಿ ಇಲ್ಲ ಜರ. ನಾವು
ನಮ್ಮ ಮನ್ಸಿಗೆ ಬಂದ ಮಾತಾಡ್ತಾಳ
ಅದು ಹುಚ್ಚಿದ್ದಾರೆ ಹಿಂಗ್ ಮಾಡಿ
ಏ ಅವಾಗ ಏನು ಮಾತಾಡ್ಬೇಡ ನೀ.
ಆಕಿ ಸದೆ.
ನೋಡು.
ನೋಡವ ಏನೋ ಮಾತಾಡ್ತಾನ.
ಮಾಡಾಳಕಿ ಏನ್ ಮಾಡ್ಬೇಕು?
ಮುದುಕಿಯಾಗ ಬುದ್ಧಿ ಇಲ್ಲ ತಾನ ಇಟ್ಟಾನ.
ಇಟ್ಟು ನೋಡಿ
ಮತ್ತ ಹಂಗೆ
ಹಾ,
ಹಿಂಗಾಯ್ತು.
ಮಾತ್
ಆಕಿನ ಆಯ್ತದ, ಅವ್ನ್ದು ಅಧಿಕಾರ ಅದ ಬೈಯೋದು.
ಏನ್ ಅಧಿಕಾರ ಇರ್ತದ?
ಹಾ ಹಾ, ನೀ ಏನ್ ಕರ್ಸಿದ್?
ಹೆಚ್ಚಿನ ಕಲಿಸಿದಲ್ಲ ಬುದ್ಧಿ ಮಕ್ಕಳಿಗೆ.
ಕಕ್ಕೆ ಕರ್ಸೋಗ್ ಮೊದಲು ಬುದ್ಧಿ ಎಲ್ಲ ಆಕಿ ಚಿದ್ರಿ.
ಏನ್ ಚಲೋ ಕಲ್ಸ್ಯಾಳಪ್ಪ ನಿಮ್ಮ ಅವ್ವ, ಎರಡೆರಡು ಹಂಡ್ರ ಮಾಡ್ಕೊತ
ಎಲ್ಲಿ ಒಳಗೆ ಹಳೆವ ಒಳಗೆಲ್ಲ ಹಾಕಿಂದ ಇದು ಕುಂದ್ರ ಕೊಡಲ್ಲ ಡೈನಿಂಗ್ ಟೇಬಲ್ ಅಂತ
ಆಕಿಂದ ಆಕಿಂದ ಬರ್ತಾನೆ ಎಲ್ಲ ಇಲ್ಲಿ.
ಎಲ್ಲ ಹಾಕಿದ ಸೋಫಾ ಮ್ಯಾಗ ಕುಂದ್ರ ಕೊಡಲ್ಲ.
ನೀ ಆಡೋದು ನಾಟಕ ಮಾಡ್ಬೇಡ. ನಿನಗ್ ಆಗಳೇನ್ ತಾಕೀತ್ ಮಾಡಿದ್ನ, ಆಕಿಗ್ ಹೇಳ್ತಿನ್ನ.
ನೋಡು ನೋಡು, ಇವಂದದ ನಾಟಕ
ನಿನಗ ಆಗಳೇ ಕೈ ಜೋಡಿಸಿ ಹೇಳಿದ, ಗಪ್ಪರ್ ಕುಂಡ್ರು ಮರೈತಿ. ಆಕಿ ಮುಂದೆ ಮತ್ತೆ ಮತ್ ಬೆಂಕಿ ಹಚ್ಚಿ ಹೋತಾಳಕಿ.
ನೋಡು. ನಾ ಬೆಂಕಿ ಹಚ್ಚಕಿ.
ಹಾ, ಅದಕ್ಕೆ
ನೋಡ್ ನೋಡ್,
ಹಾ ನೋಡು,
ಬಂದಿರ್ತಾಳ.
ನಮ್ಮ ಅವ್ವ ಬೆಂಕಿ ಹಚ್ಚಕ
ಹಾ, ಮತ್ತೇನ ಆಕಿ ಮುಂದೆ ಆತ ಕರೆ ಆತಿ ನನಗ್.
ಆಕಿ ಜಿಗ ಜಿಗದ ಹೊಡ್ಲಕ್ ಬರ್ತಾಳ ಆಕಿ ಖರೆ ಆತಾನವ.
ಹಾ ಮನೆ ಹೇಳ್ತೀನಲ್ಲ.
ಏಯ್, ನೀ ನಾಟಕ ಮಾತಾಡು.
ಮೊದಲೇ ಹತ್ತದ ಬೆಂಕಿ ಬೆಂಕಿ ಆರ್ಸಕತ್ತೆ ಬಂದಿದ್ದೆವು, ಮತ್ತೆ
ಜಿಗಲಿ ಜಿಗಲಿ ಹೊಡ್ಲಿಕ್
ಹಾ
ಬೆಂಕಿ ಹಚ್ಚಿ ಹೋತ್ರ ಅಂತ ಹೇಳ್ತಾರ ನೋಡವ
ಬಂದೀನಿ.
ಆಕಿ ಹೊಡಿತಾಳ ಅಲ್ಲಿ ನಿನಗ.
ಹ್ಯಾಂಗ್ ಮಾಡ್ತಾನ.
ನೋಡ್ದಾರ ನೀನೇ ಮಾತಾಡೋದ್ ನೋಡು, ಬೆಂಕಿ ಹಚ್ಕೊಂಡಿರ್ತಾನ ನೋಡು.
ಏ, ನೀನ್ ನಾವನ್ ಸುಮ್ಮರ್ ಕೊಡ್ರ.
ನೋಡ ಮಾತಾಡ್ತಾನ.
ಮೊದಲೇ ಬೆಂಕಿ ಹಚ್ಚದ, ಮತ್ತೆ ಈಗ ನಾವು ಮತ್ತೆ ಬೆಂಕಿ ಹಚ್ಚೋದು.
ಅಕ್ಕ ಮುಂದೆ ನಿಂತಾಳ, ಅವನತ್ತಿ ಅವ್ರಿಗೆ. ಅಕ್ಕನ ಮಕ್ಕಳಿಗೆ ಅವನ ಅನ್ನೋದು.
ನೋಡು,
ಆಕ ಸ್ವಾಭಾವಿಕ ಈಕಿ ಬೈದಂಗ ಅವನಿಗೆ ಬೈದೀನಿ.
ಆಕಿಗಾರ ಯಾಕೆ ಬೈಬೇಕು ಅವನತ್ತಿ?
ಹಾ, ಅವನಂದ್ರೆ ಏನೈತಕ್ಕ?
ಅಕ್ಕನ ಮಗಳಿಗೆ ಅವನ ಹತ್ತಿರ್ತದಾರೇನು?
ಏನಾಯ್ತು ಯಪ್ಪ? ಹಡಗನೆ ಮುಳುಗಿಸಿಟ್ಟಿದ್ ನೀರಾಗ ಏನೋ ಏನ್ ಮಾಡ್ಬೇಕಂದಿ? ಹಾ, ಇನ್ನು ಮುಂದೆ ಏನು ನಿಮ್ಮದು ಏತಾಗಿ ಈಗ ಯಾಕರ್ದಕ್ಕೆ ಮನೆ ಥಾಣೆಗಾರ ಅಂದಕ ನಡಿ ನಿಂತ ಅವ್ರ ಮನೆ.
ಆಯ್ತಾಯ್ತು, ನೀ ಏನ್ ತಿಳ್ಕೊತಿ ತಿಳ್ಕೊ. ಏ ನಾ ಬಿಡಲಕ್ಕ ಕಳ್ಸಲಕ್ಕಿಗೆ.
ಮತ್ತೆ ನನ್ನ ಮಗಳಿಗೆ ನಾಟಕ ಇಟ್ಕೋಬೇಕು ನೀ.
ಹಾ, ನಾ ಕಳ್ಸ. ಹ್ಞೂ, ನಾಟಿಗೆ ಆಡಕ್ಕಿ.
ಹೆಂಗ್ ನಾಟಕ ಅದಾಳೆ ಈ ನಮ್ಮ ನಾಳ್ಕೊಂಡ್ ಕರ್ಕೊಂಡ್ ಫೋನ್ ಹಚ್ತಾಳಕಿ ನನಗ.
ದಮ್ಮು ದಮ್ಮ ಆಕಿ ಕರೆಸ್ತಾವ, ಆಕಿ ಮುಂದೆ ಮಾತಾಡ್ನಿ.
ಕರ್ಸು ಹುಡುಕ ಕರ್ಸಕಿ.
ಹಾ ಹಾ, ಕರೆಸ್ತೆ ಕಪ್ಪು.
ವಾ, ಇವತ್ತು ಡ್ರಾಂಗ್ ಇಟ್ಟ ನಾವು ಮನ್ಯಾಗ.
ಏ ಬಾರ, ಏ ಬಾ ಬಾ ಇಲ್ಲಿ, ಮಕ್ಳು ಕರ್ಕೊಂಡು ಬಾ ನೀ.
ನೋಡು,
ಕರಿ ಕರಿ ಅಟ್ಟಾತ ಇಮಾನ್ದಾಗೇನು ಬರ್ಲಕತ್ತಾಳ ಏನು?
ಬರ್ತಾಳ ದಮ್ಮಕ್ಕ, ನೀನು ಹಂಗೆ ಯಾವಾಗ ಇದು ತಗೊಂಡೆ ಬರ್ತೀಯನು?
ಕರಿ. ಹೌದಪ್ಪ, ನಾನು ನಿನಗ ಮೂಲೆ ಇದ್ದೀನಿ ಹೋಗು.
ಹಾ, ಏ ಬಾರ ಬಾ.
ಆಕಿ ಮನೆಗೆ ತಳವ ಎಸಿ ಹಾಕೊಂಡು
ಅಯ್ಯ, ಮತ್ತೆ ತೊಂದ್ರೆ ಇಟ್ಟಾನ ಆಕಿಗೆ ಹಾಕ್ತಿದ್ರಾಗ ಮಕ್ಕೊಂಡ್ರೆ ಮಾಡ್ತಾನ.
ನಿನಗೇನು ಎಸಿ ಮಾಡ್ಸಿಲ್ಲ?
ನನ್ ಕುಂದ್ರ ಕೊಡಲ್ಲ ಆಕಿ ಸೋಫಾ ಮ್ಯಾಗ.
ನಿನ್ ರೂಮ್ನಾಗ ಎಸಿ ಅದ.
ನೋಡಿ ಹಂಗ ಬಂದ್ ಹೈತಾನ.
ಯಾಕ ನಾಯಿಗೆ ಅದಾವ ಏನ?
ಅವು ಮೈ ಮ್ಯಾಗ ಹಂಗೆ ಬರ್ತಾವ.
ಹೋಗ್ಬೇಡ ಹೇಳ್ತೀನ.
ಏ ಗಪ್ಪ.
ನೀ ಗಪ್ಪ ಕುಂದ್ರು.
ಏ, ನಮ್ಮ ಅಕ್ಕಿಗೆ ಏನ್ ಅನ್ನೋದಿಲ್ಲ, ಏನು ಅನ್ನೋದಿಲ್ಲ.
ಏಯ್ ಇಲ್ಲಿ ಕೇಳ.
ಹಾ,
ನೋಡ ನೋಡ, ಬರೀ 6 ವರ್ಷದಿಂದ ಹೋದ.
ಏ ಒಂದ್ 10 ನಿಮಿಷ ಗಪ್ಪ.
ಆಗ ನಾಯಿ ಹೊಡ್ದ ಹೊಡ್ದ ಮಗ.
ಆಯ್ತು, ಆಡಬಾರ.
ಯಾಕ ನಿಮ್ಮ ಮಕ್ಕಳು ನಾಯಿ ಏನಂದ್ರೆ ಏನ್ ಮಾಡಕೀಗ? ನೀ ಏನ್ ಮಾಡ್ತಿ?
ನೋಡು ಯಾಕೆ ಕೇಳ್ತಾವ.
ಏಯ್ ಕಸಬಾಕಿ ಆತಾಕಿನ ಎಲ್ಲಿಂದ ಬಂದಿದೆ ನಿನಗೆ? ಏನು ಬರೋ ತಗೊಂಡಿಲ್ಲಿ ಮಕ್ಕಳಾಗಿ ನಮ್ಮ ಮಕ್ಕಳಾಗ ಇದು ಬಿಡಿಕಿ. ಹಾ ನೋಡಿ, ದೇವ್ರ ಕೊಟ್ಟ ಮಕ್ಕಳು ಎಲ್ಲರಿಗೆ ಮಕ್ಕಳು. ನನ್ನ ಮಗಳಿಗೆ ಅಲ್ಲಿ ಸೋಫಾದ ಕೂತ್ಕೊಂಡು ಕೊಡಲ್ಲ, ಡೈನಿಂಗ್ ಟೇಬಲ್ ಕೂತ್ಕೊಂಡು ಕೊಡಲ್ಲ. ನಮ್ಮ ಅವ್ವ ಸತಕ ಹೊಡಿತಾರ, ತಮ್ಮ ಸತಕ ಹೊಡಿತಾರ. ಯಾಕಂದ್ರೆ ಎಲ್ಲ ಹುಡುಗ ಬಾರ ಬಿಸಕತ್ತಿ ಯಾಕ ಯಾಕ?
ಹುಲಿ ಕಟ್ಟಿನಿ. ಆ ಮಕ್ಕಳಿಗೆ ಹಂಗೆ ಕಲ್ಸ್ಲಾತಾಳವ.
ಏಯ್ ನಿಮಗೂ ಗೊತ್ತಾಗಲ್ಲ ಏನ್ರ?
ಅವ್ ಎರಡು ಮಕ್ಕಳು ಹಂಗೆ ಕಲ್ಯಾತಾವ.
ಆಕೆ ದೊಡ್ಡವಲ್ಲ, ದೊಡ್ಡವಲ್ಲ. ನಿಮ್ಮ ಅಪ್ಪ ಸತ್ತಾಗ ಬಂದಾಳ ಇಲ್ಲ ಆಕೆನು? ನಾ ಈಗ ಅಕ್ಕನ ಮಗಳಿಗೆ ಮಾಡ್ಕೊಂಡಂದ್ರೆ ಆಕೆ ಏನು ಪೂರ ರೋಡಿಗೆ ಬಿದ್ದಾಳ ಏನ್? ಹೌದ್ರಿ, ಎಷ್ಟು ಅಪ್ಪ ಎಷ್ಟು ಅರಿದು ಮಳ್ಳೆ 60.
ಅತ್ತೆ ಅತ್ತೆ ಓಡ್ ಬಂದ್ ತೆಕ್ಕಿಗ್
ಅವರು ಅವನ್ ಕಡೆ ಆತಾರ,
ಆ
ಬಿದ್ದಿ.
ಅವರು ಅವನ್ ಕಡೆ ಆತಾರ. ಅರೆ ಬಳ್ಳ ನೋಡ್ತಾರ ನೋಡು,
ಆ ಸಾವಿರ ಬಂದ ಖಬರಿ ಇಲ್ಲ. ಮಾತಾಡ್ತಿದ್ರಿ ಆತ ಆರಾಮಿದ್ದಿ ಆತ.
ಎಲ್ಲಿ ಮಾತಾಡ್ತಾರ?
ಈ ಸುಳಿ ಮಕ್ಕಳು ಇಟ್ಟಿಟ್ಟಾರ ಜಿಗಲಿ ನನಗೆ ಹೊಡ್ಲಿಕ್ಕೆ ಬರ್ತಾರ.
ನೋಡ್ ನೋಡೇವ.
ಅವ್ವ ಸಗಣಿ ದೂರ ತಿಂತೇನ?
ಮುದುಕಿಲ್ಲ ಬಾಗಲಾಗಿದ್ದಾಳ ನೋಡು.
ಹಾ ಅಲ್ಲ, ನೀ ನಮ್ಮನ್ನ ಮಾಡಕತ್ತಿದ್ ಮನ್ಯಾಗ ನಮ್ಮ ಅವ್ಗ ತಿವ್ಯಾದ, ನನ್ನ ಮಗಳಿಗೆ ತಿವ್ಯಾದ, ನನ್ನ ತಮ್ಮಗ್ ತಿವ್ಯಾದ. ಯಾಕ ನಿಮಗ್ ಒಟ್ಟಿಗೆ ಚಂದ ಇರ್ಲಿಕ್ಕೆ ಬರಲ್ದೇನು?
ಹೊಡಿತಾಳ ತಮ್ಮಗ.
ನೀ ಹಬ್ಬಕ್ಕೆ ಇರ್ಬೇಕತ್ತಿ. ನನ್ನ ಮಗಳಿಗೆ ಲಗ್ನ ಮಾಡ್ಕೊಟ್ಟೆ ನನ್ನ ತಮ್ಮ ಬೇಕಾಗಿ, ಆಕಿಗೆ ಮಕ್ಕಳಾಗಿ ನನ್ನ ಕಾರಣಕ್ಕೆ ನಿನಗ ಮಾಡ್ಕೋತಾನ ಕಸಬಾರಿಗೆ ಅಂತ ಕನೆ ಚಂದ ಮಾಡೋಣದ್ ಕಲಿ. ಎದಕ್ ಮಾಡಕತ್ತಿದ್ ಈಗ ಮನ್ಯಾಗ?
ನಾ ತಂದು ತಪ್ಪು ನೋಡ, ಇದು ನಾ ಮಾಡ್ಕೊಂಡಿತ್ಲ ಮಾಡ್ಕೋತಿತ್ಲ.
ಹಾ, ನೀ ಮಾಡ್ಕೊಂಡಿದ್ದಿ
ಹಾ ಏ ನನಗೆ ಗಾಳ್ತ ಚಂದ ಮಾಡ್ಕೋ, ಗಾಳ ಚಂದ ಮಾಡ್ಕೋತ ಜರಾರು ಒಬ್ರು ಇಡೋ ನಾಚಿಕೆ ಅದ ಇಲ್ಲ ನಿನಗೆ ಏನಾರ?
ಗೆಳತನಕರ ಎಲ್ಲಿ ಬೆಲೆ ಇಟ್ಲಿಕ್ಕಿ?
ಗೆಳತನ ಮಾಡ್ಬೇಕಂತ ಬರ ಇಡೋದ್ ಕಲೀರಿ, ಹೋತರಂಗ ಮಾಡೋದ ಅಲ್ಲದು. ಈಗ ಆಕಿನ ಸೌತ್ಯಾಗ ಬಂದಿದ್ದೀನಿ, ಗೆಳತನ ಹೋಗಿ ನಿನಗ ಬುದ್ಧಿಲ್ಲ ಮಾಲಿಗಾಡಿ ನಿನಗ
ಅಕ್ಕಿ ಮಾಡ್ಮೇಲೆ ನೀ ಬಂದಿ ಮನೆಗೆ.
ಅಕ್ಕ ಏನ್ ಹೇಳ್ತಾಳ ತೋ ತಲೆಯಾಗ ತೋ ಜರ ಮಕ್ಕಳು ಏನ್ ಸಲ
ಹಾ, ಚಂದ ಇರ್ತಾವನು ಇನ್ನಾರೆ ಏನಾರು ಚಂದಾಗಿ ಇರ್ತಾವನು
ಹೇಳ್ತೀನಿ ಜಪ್ಪ ಕುಂದ್ರಿ.
ನೋಡಕ್ಕ, ಏನ ನಿಗರಾಡದ್ ಬಿಟ್ಟಿಲ್ಲ ನೋಡು.
ಏನ ನಿಗರಾಡೋದೇ
ಏನ್ ನಿಗ್ರಾಡ್ತಾಳ? ಹೆಚ್ಚು ಕಮ್ಮಿ ನಿಗ್ರಾಡ್ದಲ್ಲ ಈಗ ಮತ್ತ ನಾ ನೋಡ್ ಮತ್ತ ಹೇಳ್ತೀನಿ.
ಅಯ್ಯ ಕಪ ಕಪ ಹೊಡ್ತಾಳ.
ಹಾ
ಅಕ್ಕ ನೀ ಇಟ್ ಹೇಳಿ ಹೋತಿ, ಯಾಟೋ ಪಾರ್ವತ ಹೊಡ್ಲಿಗೆ ಬರ್ತಾಳ, ಏನ್ ಹೊಯ್ಕೊಳ್ಳಿ ಇವ್ರ ಮುಂದಿಟ್ಟು.
ಹೌದು, ಈ ಕಡೆ ಬಾನಿ.
ಹಾ, ಇದು ಬೀಜದ, ಈ ಕಡೆ ಬೀಜದ.
ನಮ್ ತಮ್ಮಗೇನ ಹಿಂಗ ಹಾರ್ಯಾರ ಹೊಡಿತಿದ್ದತ್ತಲ್ಲ ಯಾಕ?
ನಾ
ಮತ್ತಾರು?
ಅಮ್ಮ.
ಹೌದಾ?
ತಮ್ಮ ಯಾಕ ಬೋಸಡಿಕೆ ನೀನೇ ಹೊಡ್ದಿದಿ
ತಲೆ ಮ್ಯಾಲ್ ಹೋಗಿ ಹೊಡಿತಾಳ ಈಗ.
ಅಪ್ಪನ ಮತ್ತ ಹಡ್ದ ಹಡ್ದ ಅಪ್ಪ ಅನ್ಬಾರ್ದು ಏನು ಬಿ, ಬೊಸಡಿಕೆ ಗಿಸಡಿಕೆ ಅನ್ಬಾರ್ದು.
ಮಗ. ಏನ ಪಟಕ್ನೆ ಹೋಗ ಅವಾಗ ಹೇಳ್ತಾನ, ಇವನು ಅವನೇ ಹಂಗೆ, ಇವನು ಹಂಗೆ.
ಮತ್ತ ಆ ತಾಯಿ ಗುಣನೇ ಕಲ್ತಾವ ಅವು, ತಂದೆ ಗುಣ
ಹ್ಮ್
ಕಲಿಸ್ತಾಳ ಅವಕ, ಕಲಿಸ್ತಾಳ ಅವಕ ಮಾತಾಡ್ಬೇಡ್ರಿ.
ಇಟ್ಟಿಟ್ಟು ಕಲ್ತಿಲ್ಲ.
ನಿಮ್ಮ ಅತ್ತಿ ಕೂಡ ಮಾತಾಡ್ಬೇಡ್ರಿ ಕೆಲಸ.
ಅಲ್ಲ ಏನ ಆಕಿಗೆ ಮಕ್ಕಳಾಗಿಲ್ಲ, ಸಾವಂತಿ ಫಲ ಆತಾವ ಅಂತ ಹೇಳ್ಕ್ಯಾರ ಅಂತ ಮಾಡ್ತು. ಈಗ ದೇವ್ರ ನಿನಗ್ ಕೊಟ್ಟಾದ, ಯಾರಿಗ್ ಮಕ್ಳು ಕೊಟ್ರೆ ಮಕ್ಳು ಮಕ್ಕಳೇ. ಹಾ, ನಾನು ಗಂಡ ನೀನು ಗಂಡ ಜಗಳ ಮತ್ತೆ ಬೇಕಾಗಿ ಮಾಡ್ಕೊಂಡ್ ಬಂದಾರ. ಏಸು ಮಂದಿ ಮನ್ಯಾಗ ಇಬ್ರು ಯಾರು ಜೀವನ ಮಾಡಲ್ರೆ? ನೀವ್ ಮರ್ತದ ಜೀವನ ಮಾಡ್ತೀರಿ. ಅಕ್ಕ ಅದಕ್ಕೆ ಹೊಟ್ಟೆ ಮ್ಯಾಗ ಕಲ್ಲು ಹರ್ಕೊಂಡ್ ಕೂತೀನಿ, ಮಗಳಿಗೆ ಎಂತ ವನಸ್ ಬತ್ತಾಲತ್ತ. ನಾ ಭೇದ ಭಾವನ ಮಾಡಿಲ್ಲ ಯಾವತ್ತು ಬಿ. ಆ ಮಗಳು ಆಟೆ ಆ ಮಗಳು ಆಟೆ ಅದೀನಿ. ನೀ ಕೂತೇನ ಮಾಡೋದು ಭೇದ ಭಾವನ ಇಲ್ಲಿ?
ಅಯ್ಯೋ ಹೊಡಿತಾಳ ಯಾರ್ದು ಅಂತಿಲ್ಲ ಆಕಿ.
ಅಕ್ಕ
ನಿಂತ ನೋಡು ಸೊಂಡಿಲ್ ಬಿಡ್ಕೋದಿಕ್ಕಿ
ಅಕ್ಕ ನೀ ಏನು ಟೆನ್ಷನ್ ತಗೋಬೇಡ, ನೀನ್ ಕೈ ಜೋಡಿಸ್ತೀನಿ, ನೀನ್ ಕೈ ಜೋಡಿಸ್ತೀನಿ.
ಸೊಂಡಿ ನೋಡ್ರಿ ಸೊಂಡಿ.
ಏನ್ ಕೈ ಜೋಡಿಸ್ತೇಪ?
ಏನ ಈಗ ನಾ ಹೇಳಿದ್ ಕೇಳು, ಆಕಿ ಏನು ಕಷ್ಟ ಕೊಟ್ಟಿಲ್ಲ, ನಿನ್ನ ಮಗಳಿಗೆ ನಾವು ಭಾಳ ಚಂದಾಗಿ ನೋಡ್ಕೊಳಕತ್ತಿದ್ದೇವೆ.
ನೀ ಚಂದಾಗಿದ್ರ ಇರ್ತೀರ ಇಲ್ಲ ಇಬ್ರು.
ನಾ ನೋಡಪ್ಪ, ನಾ ಫೈನಲ್ ಹೇಳ್ತೀನಿ, ನಾ 12 ಸಲ ನಿನ್ನ ಬಾಗಿಲು ಬರೋದಾಗಲ್ಲ.
ಹಾ ಹಾ ಹ್ಮ್
ನನ್ನ ಮಗಳಿಗೆ ಮನ್ಯಾಗ ಚಾರ್ಜ್ ಇರ್ಬೇಕು. ವಾಲ ಅಂದ್ರೆ ಸೀದಾ ಪೊಲೀಸ್ ಸ್ಟೇಷನ್ ಹೋಗ್ತೀನಿ, ಕಂಪ್ಲೇಂಟ್ ಹಾಕ್ತೀನಿ, ಕೋರ್ಟಿಗೆ ಹಾಕ್ತೀನಿ.
ಇಲ್ಲ ಇಲ್ಲ ಇಲ್ಲ
ನನ್ನ ಮಗಳಿಗೆ ಏನ್ ಕೊಡೋದಂದ್ರೆ ಆಕಿ ಕೊಡು, ನೀ ನಿನ್ನ ಹ್ಯಾಂಡ್ರ ಮಕ್ಕಳು ನೀ ಆರಾಮಿರು.
ನೀ ಹಂಗೇನ್ ಮಾಡ್ಲಕ್ ಹೋಗ್ಬೇಡಕ್ಕ, ನಾ ಎಲ್ಲ ಬಗೆಹರಿಸ್ತೀನಿ.
ಹಾ ಹೇಳ್ತೀನಿ ನೋಡಿ ಈಗ ನಾ.
ನಮ್ಮ ಮನಿ ಜಗಳ ನಾವು ಬಗೆಹರಿಸ್ತೀವಿ ಆಯ್ತಾ?
ಹಾ, ಇಲ್ಲಾಂದ್ರೆ ಮತ್ತೆ ಅದೇ ಮಾಡ್ತೆ.
ಬಗೆ ಹರ್ಸಿ ಬಗೆ ಹರ್ಸಿ ಮತ್ತೆ ಜಗಳ.
ನಮ್ಮ ಅವ್ವ ಸತಕನ ಹೋಯ್ತೀನಿ, ನಾ ಸಂಗಟ ಹಾಕಿ ಹೋಗಿ ಯಾಕೆ ಮಾಡ್ತೀನಿ ನಾನು ಅಲ್ಲಿ. ನೀ ನಿಮ್ಮ ಇರೋ ಅವ್ರು ಕೂಡ.
ಇಲ್ಲ ಹೇಳಕ್ಕ, ಹಂಗಾಗತ್ತ
ನಮ್ಮ ಆಯಿಗೆ ನಾ ಕೂಡ ಇಬ್ರು ಕೂಡ ಹೋಗ್ಬಿಡ್ತೇವೆ ನಾವು.
ಹಾ, ಹೋಗ್ತೀವಿ ನಾವು.
ಏನ್ ತೋ ಹಂಗ ಆಗತ್ತೋ. ಏನ್ ಹೇಳಿದ್ರ ಅಕ್ಕ ತಿಳಿತಿಲ್ಲ, ಜನರ ತಲೆಯಾಗ ತಗೋ, ಚಂದ ಇರನ್ರಿ. ಏನು ವೈದ್ಯರ ಸಂಕಟ, ಮಕ್ಳು ನಮೂನೆ ಅವ, ಆಕಿನೂ ನಿಮ್ಮ ಅಕ್ಕ ಇದ್ದಂಗ, ನಿನ್ ಗೆಳತಿಳಕಿ ಏನ್ ಹೊರಗಿನಕಿ ಅಲ್ಲ. ಆಕಿ ಏನ್ ಹೇಳೋದು ಇಟ್ಟಿರ್ತಾನ ಒಟ್ಟು ತಲೆಯಾಗ ತಗೊಂಡು ಚಂದ ಇರ್ರಿ. ಆ ಮುದುಕಿ ಒಂದ್ ನೋಡ್ಕೊಂಡು ಹೋಗ್ರಿ, ನನಗ್ ನೋಡ್ರಿ ಬಿಡ್ರಿ, ಸಾಕಾಗ್ಯದಪ್ಪ ನಿಮ್ ಕಾಲ.
ನೋಡವ, ಒಂದ ಆಪ್ಷನ್ ಇರೋದೀಗ ನಿನಗೆ ಹೇಳ್ತೀನಿ. ನೀನು ಮುಂದೆ ನನ್ನ ಮಗಳಿಗೆ ಏನಾರ ಕಷ್ಟ ಕೊಟ್ರ ಸೀದಾ ಕಂಪ್ಲೇಂಟ್ ಮಾಡ್ತೀನಿ, ಕೋರ್ಟಿಗೆ ಹಾಕ್ತೀನಿ. 1 ರೂಪಾಯಿ ಪಾಲ್ದಾಗ ಬಾರಾಣೆ ನನ್ನ ಮಗಳಿಗೆ ಚಾರಣೆ ನಿನಗೆ ಅದ್ರಾಗ ಗುದ್ದಾಡ್ ಸಾಯ್ರಿ. ಇದೆಲ್ಲ
ಏ ಅತ್ತೆ ಗಪ್ ಕುಂದ್ರೆ. ಇಕ್ರಿ ನಮ್ಮವ್ವ, ಇಕ್ರಿ ನಮ್ಮವ್ವ, ನೀ ಹೋಗ್ಬಿಡು ಮನೆಗೆ, ನಾವ್ ಚಲೋ ತಗ ಇರ್ತೀವಿ.
ಹಾ ಈಗ ಬರ್ತಾವ ಮಗನಿಗೆ ಬೂತ.
ಆ ನೋಡಪ್ಪ ಸರ, ಏನ ಎಲ್ಲಿ ಹೋಗಿದ್ದಿ? ಈಕರು ನಮ್ಮವ್ವ, ಈಕರು ನಮ್ಮವ್ವ ನಾವ. ಆ ಹೋಗ್ಬಿಡತ್ತೆ ಅಕ್ಕ, ಇರ್ತೀನಿ ತಮ್ಮನ ಮನ್ಯಾಗ.
ಈಗ ಬರ್ತಿ ನೋಡ.
ಹಾ ಇಲ್ಲೇ ಇರತ್ತಿ, ಚಾ ಕುಡ್ದು ಹೋಗತ್ತಂತ ನಡಿಯವ್ವ, ಚಾ ಮಾಡ್ಕೊಂಡ್ ನಡಿ.
ಏ ಇರ್ತಾವ ಅಕ್ಕ, ಹೋಗ್ ಬಾ.
ಬಾ ಅವ್ವ, ನೀನು ಬಾ.
ಹ್ಮ್.
ಹಾ ನೋಡ್ದಿಲ್ಲ.
ಆಯ್ತು ಹೇಳಕ್ಕ, ಇನ್ನು ಚಂದ ಇರ್ತದತ್ತ, ಚಂದ ಇರಲ್ಲ ಬಿಡು, ನೀ ಏನ್ ಟೆನ್ಷನ್.
ಅವ್ರೇನು ಚಂದ ಇರ್ತಾರೋ, ನೀ ಚಂದ ಇರು, ನೀ ಇರು ಮೊದಲ, ನೀ ಮಾಡುದೇವಿ ಅಲ್ಲ.
ಅಯ್ಯೋ ತಂಗಿ, ಹೊಡಿತಾವ ಕಪ ಕಪ.
ಅಲ್ಲ, ಅವ್ನ್ ಹೊಡಿತಾ ಕಪ ಕಪ ಅಂತ ಹೇಳ್ತಿ.
ನನಗೂ ತಿವಿಲ್ತಾಳ, ಹೊಡ್ಲಿಕ್ ಬರ್ತಾಳ.
ಮತ್ ನಿನಗೆ ಏನಾಗ್ಯದ? ಎದ್ದು ತಗೋಬೇಕು ಸದಕಾಸ
ಯವ್ವ, ನಮ್ಮ ಸಗತಿ ಅಂಥವನಿಗೆ ಅಂದ್ರ ಪೈಲ್ವಾನ ಕುಸ್ತಿ ಅವನಿಗೆ ಹೊಡಿತಾಳ, ನನಗೆ ಹೊಡಿದ.
ನೀ ಎದುರು ಕುಂದ್ರಸಿ ಮಗನಿಗೆ ಹೊಡಸ್ತೀನಿ ನೀನು ಬಲ.
ಐ ತಲೆ ಮೇಲೆ ಇಟ್ಕೊಂಡನವ.
ಏನ್ ಹೇಳವ ಆಕಿಂದು?
ಬರೋಣ ಬರೋಣ ಬರೋಣ, ತಲೆ ಮೇಲೆ ಮಕ್ಕಳದು ಮಕ್ಕಳದು ಅಂತಾನ ಬರೀ.
ಹಾ, ಮಕ್ಕಳ ಸಂಬಂಧ ಮತ್ತೇನಕ್ಕ?
ಹಾ, ಬರೇ ಮಕ್ಳು ಅಂತಾನ.
ಹಾ.
ಏನ್ ಮಾಡ್ತೀರಿ ಏನ್ ಸುದ್ದಿ? ಈಗ ತಮ್ಮ ನೋಡೋಣ ಹೇಳ್ತಾನ, ಸಿಟ್ನ್ಯಾಗ ನಿನಗ ಬೈದ ಏನು ಚಂದಾಗಿ ಎರಡು ಹೆಂಡ್ರಿಗೆ ಈಗ ಮಾಡ್ಕೊಂಡಿವಿ, ನಿನ್ನ ಜನ್ಮಕ್ಕೆ ಮೂಲ ಚಂದಾಗಿ ಮಾಡ್ಕೊಂಡು ಉಣಾಗ ತಗೊಂಡು.
ಇಲ್ಲ. ಯಾಕ ನೀ ಏನ್ ಬೇರೆದವ್ರಿಗೆ ಬೈದಿದಿ? ತಮ್ಮಗೆ ಬೈದಿದ್ದಲ್ಲ.
ಅದೇ ಅಂತೀನಿ, ನನ್ನ ಜೀವ ಬಹಳ ಮರ ಮರ ಮರಗ್ತಮ್ಮ, ಕರೆ ಹೇಳ್ತೀನಿ.
ಹಾ.
ಸಿಟ್ಟಿನಾಗ ಬಂದ್ ಏನೇನಂದೋ ಏನೇನಿಲ್ಲೋ.
ಏ ಇಲ್ಲ ಇಲ್ಲ, ನಾಯ್ ನಾಯ್.
ಇರು ನೀ ಒಂದ್ 8 ದಿನ ಇರು, 8 ದಿನ ಇರು.
ಯವ್ವ ಕಾಲಿ ನೋಡ್, ಕಾಲಿ ಸಾಲಿ ಸಮದ ಬಿಟ್ಟು ಕರ್ಕೊಂಡು ಬಂದೀನಿ ಸಂಗಾಟ.
ಯಾಕ? ಎಲ್ಲಿ ಏನ್ ನಾಳೆ ಗೊತ್ತ ಹೊಂಟ್ರದಾಗ ಉಗಾದಿ ಹಬ್ಬ ಬತ್ತು.
ಸಿಟಿ ಬಂದ್ ಏನ್ ಮಾಮ ಮತ್ತೆ?
ಏ ಇಲ್ಲ ಇಲ್ಲ ಇಲ್ಲ, ನಿಂದೇ ಸಿಟಿ ಬರ್ಲಪ್ಪ.
ಅಯ್ಯವ್ವ,
ಹಾ.
ಹಾ, ಇದು ನಾಳೆಗೆ ಹೊತ್ತೊಂಡ ಅವ ಹಬ್ಬದ ಹೇಳು ಅಕ್ಕಗ.
ಹೇಳ್ತಾನ ನನ್ನ ಮಗನಿಗೆ, ಆಕೆನೂ ಒಂದ್ ಬೈತಾಳ, ನಿಮ್ಮ ಅವ್ವನು ಬೈತಾಳ, ನೀನು ಬೈತಿ. ಹಾ, ಹಬ್ಬದ 4 ದಿನ ನಿಂತು ಹೋಗು.
ಹಾ.
ಇಲ್ಲ, ಮತ್ತೆ ಹಬ್ಬದ ದಿನ ಬೇಕಾರೆ ಬರ್ತೀನಂತ.
ಹಾ
ಈಗ ನನ್ನ ಕೆಲಸ ಮನ್ ಕಡೆ ನಾ ಹೋಗ್ತೀನಿ.
ಹ್ಮ್ ಆಯ್ತು, ಬರ್ತೇವೆ ಮಾಮ.
ಹಬ್ಬದ ದಿನ ಬೇಕಾರೆ ಬರ್ತೀನಂತ ನಾ. ಹಾ.
ಹ್ಞೂ, ಬರ್ರಿ.
ಅಕ್ಕ ಒಂದೆರಡು ಸಣ್ಣಂದ್ ಏನಾರು ಕೊಡೋದ್ರ.
ಏನ್ ಬೇಡಪ್ಪ ನನಗ, ಒಟ್ಟ ಜೀವಕ್ಕೆ ನಮ್ ತಮ್ಮ ತರಿ ಸೂತಿಲ್ಲ. ಚಂದ್ರ ಇನ್ನೊಂದ್ಸಲ ಏನ್ರ ಫೋನ್ ಬರ್ತಾನ, ತಲಿ ಖರಾಬ್ ಆಕದ್ ನೋಡ್ ನಂದು.
ಆಯ್ತು.
ಹೋಗೇ ಬಿಡ್ತಿ?
ನಾ ಹೋಗ್ತೀನಿ.
ಹೋಗುವ.
ಹೋಲ ಹಂಗಾರ, ನೀ ಚಂದ ಇರು.
ಹಾಂ, ಹೋಗು. ಹಾಂ.
ಅವ್ರಿಗೆ ಏನ್ ಬೇಡ, ಹೋಗ್ತೀನಿ ನನ್ನ ಮಗನಿಗೆ ಕರ್ಕೊಂಡು.
ಬರ್ಲಿ ಬಿಡ್ಲಕ್ಕ. ಸಾವ್ಕಾಸ್ ಹೋರಕ್ಕ.